akashavani ಹಾಸನ. ನಮ್ಮೆಲ್ಲ ಪ್ರೀತಿಯ ರೈತ ಬಾಂಧವರಿಗೆ ನಮಸ್ಕಾರ. ಇಂದಿನ ಕೃಷಿರಂಗ ಕಿಸಾನ್ ವಾಣಿ ಕಾರ್ಯಕ್ರಮಕ್ಕೆ ಪ್ರೀತಿಯ ಸ್ವಾಗತ. ರೈತ ಬಾಂಧವರೇ, ಇಂದಿನ ಈ ಕಾರ್ಯಕ್ರಮದಲ್ಲಿ ಮುಯ್ಯಾಳು ಪದ್ಧತಿಯಲ್ಲಿನ ಕೃಷಿ ಅನುಭವಗಳ ಕುರಿತಂತೆ ಸಕಲೇಶಪುರ ತಾಲೂಕು ಚಿಕ್ಕಂದೂರು ಗ್ರಾಮದ ಕೃಷಿಕ ಸಿಎಂ ಪರಮೇಶ್ ಅವರೊಂದಿಗಿನ ಸಂದರ್ಶನವನ್ನ ಕೇಳೋಣ. ಈ ಕಾರ್ಯಕ್ರಮದ ಪ್ರಾಯೋಜಕರು ಭಾರತ ಸರ್ಕಾರದ ಕೃಷಿ ಹಾಗೂ ರೈತ ಕಲ್ಯಾಣ ಮಂತ್ರಾಲಯ.
ಪ್ರೀತಿಯ ಕೇಳುಗರೆ ನಮಸ್ಕಾರ. ಇವತ್ತಿನ ಕಾರ್ಯಕ್ರಮಕ್ಕೆ ಸ್ವಾಗತ. ಇವತ್ತಿನ ಕಾರ್ಯಕ್ರಮದಲ್ಲಿ ನಮ್ಮೊಂದಿಗೆ ಇದ್ದಾರೆ ಸಕಲೇಶಪುರ ತಾಲೂಕು ಯಸಳೂರು ಹೋಬಳಿಯ ಚಿಕ್ಕಂದೂರು ಗ್ರಾಮದ ಕೃಷಿಕರಾದ ಸಿ ಎಂ ಪರಮೇಶ್ ಅವರು. ಪರಮೇಶ್ ಅವರಿಗೆ ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ.
ಪರಮೇಶ್ ಅವರೇ, ಎಷ್ಟು ವರ್ಷದಿಂದ ತಾವು ಕೃಷಿ ಮಾಡ್ತೀರಿ?
ನಾವು ಒಂದು ಇಪ್ಪತ್ತೈದು ವರ್ಷದಿಂದ ಕೃಷಿ ಮಾಡ್ತೀವಿ.
ಇಪ್ಪತ್ತೈದು ವರ್ಷದಿಂದ ಮಾಡ್ತಿದ್ದೀರಿ. ಎಷ್ಟು ವಯಸ್ಸು ತಮಗೀಗ?
ನನಗೆ ಐವತ್ತ ನಾಲ್ಕು ವರ್ಷ ಆಗಿದೆ.
ಐವತ್ನಾಲ್ಕು ವರ್ಷ ಆಯಿತು. ಎಷ್ಟು ಜಮೀನಿದೆ ನಿಮಗೆ?
ನಮಗೆ ಎರಡು ಎಕರೆ ಕಾಫಿ ತೋಟ ಇದೆ, ಎರಡು ಎಕರೆ ಗದ್ದೆ ಇದೆ. ಅದ್ರಲ್ಲಿ ಕಾಫಿ ಮತ್ತು ಮೆಣಸು ಎಲ್ಲ ಇದೆ. ಗದ್ದೆಯಲ್ಲಿ ಶುಂಠಿ ಹಾಕ್ತೀವಿ ಮತ್ತು ಮೆಣಸು ಗಿಡ ಬೆಳಿತೀವಿ. ಒಂದು ಸ್ವಲ್ಪ ತರಕಾರಿ ಸಣ್ಣ ಪುಟ್ಟದಾಗಿ ಹಾಕ್ತೀವಿ ಅಷ್ಟೇ.
ಹ್ಞೂ ಭತ್ತನೂ ಬೆಳ್ಕೊಳ್ತೀರಾ?
ಭತ್ತ ಬೆಳಿತೀವಿ.
ಹಾಂ ಹಾಂ.
ಹ್ಞೂ
ಈ ಮುಂಗಾರಿನಲ್ಲಿ ಭತ್ತ ಬೆಳಿತೀರಾ ಅಂತ ಅನ್ಸುತ್ತಲ್ವಾ?
ಹಾಂ, ಇವಾಗ ಮುಂಗಾರಲ್ಲಿ ಬೆಳಿತೀವಿ.
ಹಾಂ ಹಾಂ ಹಾಂ
ಡಿಸೆಂಬರ್ ಲಾಸ್ಟಲ್ಲಿ ಕಟಾವು ಮಾಡ್ತೀವಿ.
ಹ್ಞೂ ಹಾಂ ಹಾಂ.
ಹ್ಞೂ
ಎಲ್ಲಿವರೆಗೂ ಓದಿದ್ರಿ ತಾವು?
ನಾವು ಎಂಟನೇ ಕ್ಲಾಸ್ ಓದಿದ್ವಿ ಅಷ್ಟೇ.
ಹ್ಞೂ ಮುಂದಕ್ಕೆ ಯಾಕೆ ಓದಲಿಲ್ಲ?
ಓದ್ಲಿಂದಂದರೆ ಪರಿಸ್ಥಿತಿ ಆಗಿತ್ತು, ಜನ ಜಾಸ್ತಿ, ಮಕ್ಕಳೆಲ್ಲ, ಹಾಗಾಗಿ ಇಲ್ಲ.
ಹ್ಞೂ ಹಾಂ ಹಾಂ, ಹಾಗಾಗಿ ಮುಂದಕ್ಕೆ ಓದೋಕ್ಕಾಗಲಿಲ್ಲ ನಿಮಗೆ.
ಹ್ಞೂ ಆಗಲಿಲ್ಲ. ಹೌದು, ಬಡಸ್ತನ ಜಾಸ್ತಿ ಇತ್ತು, ಹಾಗಾಗಿ.
ಹಾಂ ಹಾಂ ಹಾಂ. ದನಕರುಗಳನ್ನು ಸಾಕೊಂಡಿದ್ದೀರಾ?
ದನ ಇದ್ದಾವೆ, ಎಂಟು ದನ ಇದ್ದಾವೆ.
ಹಾಂ.
ಹನ್ನೆರಡು ಒಕ್ಕಲು ಬಾರಿ ಕಾಯೋದು ಅಂತ ಮಾಡ್ತೀವಿ ಹಳ್ಳಿ ಕಡೆ.
ಹ್ಞೂ ಹ್ಞೂ ಹ್ಞೂ
ಫಾರೆಸ್ಟಿಗೆ ಹೊಡ್ಕೊಂಡೋಗಿ ಒಬ್ಬೊಬ್ಬರು ದಿನಕ್ಕೆ ಒಬ್ಬೊಬ್ಬರು ಬಾರಿ ಕಾಯ್ತೀವಿ.
ಹ್ಞೂ ಹ್ಞೂ
ಅಲ್ಲಿ ಐವತ್ತರವತ್ತು ಜಾನುವಾರುಗಳು ಇರ್ತವೆ ಮಿನಿಮಮ್.
ಹ್ಞೂ ಹಾಂ
ಒಬ್ಬರೇ ಹೋಗಿ ಕಾಯ್ಕೊಂಡು ಬರೋದು, ಡೈಲಿ ಒಬ್ಬೊಬ್ಬರು ಕಾಯ್ತೀವಿ.
ಹಾಂ.
ಹ್ಞೂ
ಹನ್ನೆರಡು ದಿವಸಕ್ಕೊಂದ್ಸರಿ ಸರ್ತಿ ಬರುತ್ತೆ.
ಹೌದು.
ಈಗ ಗದ್ದೆನಲ್ಲಿ ಮುಂಗಾರಿನಲ್ಲಿ ಭತ್ತ ಬೆಳಿತೀನಿ ಅಂತೇಳಿ ಹೇಳಿದ್ರಿ, ಎಷ್ಟು ಎಕರೆಗೆ ಹಾಕೊಳ್ತೀರಾ ಮತ್ತೆ ಯಾವ ತಳಿ ಹಾಕೊಳ್ತೀರಿ?
ಹ್ಞೂ ನಾವು ತುಂಗ ಭತ್ತ ನಮ್ಮ ಕಡೆ ನಡೆಯೋದು.
ಹಾಂ
ಅದು ಸಾಮಾನ್ಯ ಇಲ್ಲಿ ಕ್ರಾಸೆಂಟನ್ನು ತುಂಗ ಇಲ್ಲ ರಾಜಮುಡಿ ಆಗುತ್ತೆ, ಇನ್ನು ಬೇರೆ ಭತ್ತ ಆಗಲ್ಲ.
ಹ್ಞೂ ಹಾಂ ಹಾಂ ಹಾಂ.
ಅಂದರೆ ಮಳೆ ಜಾಸ್ತಿ ಆಗೋದ್ರಿಂದ ಹೊಳೆ ಹತ್ತವೆ, ಅಂದರೆ ಮೂರು ತಿಂಗಳು ಬೆಳೆನೇ ನಾವು ಬೆಳಿಬೇಕು.
ಹ್ಞೂ ಹ್ಞೂ ಹಾಂ ಹಾಂ ಹಾಂ.
ಹ್ಞೂ
ತುಂಗಾ ಅದು ಏನು ಸ್ಥಳೀಯವಾದಂಥ ತಳಿನ ಅಥವಾ ನೀವು ಬೋರ್ಡಿಂದ ತಂದು ಇಲ್ಲಿ ಹಾಕಂಥದ್ದು?
ನಾವು ಬೋರ್ಡಿಂದ ತಗೊಳ್ತೀವಿ, ಮತ್ತು ಅದನ್ನೇ ಎರಡು ವರ್ಷ ಯೂಸ್ ಮಾಡ್ತೀವಿ.
ಹಾಂ ಹಾಂ ಹಾಂ.
ಹ್ಞೂ
ಏನಾದರೂ ವಿಶೇಷ ತುಂಗಾ ತಳಿದು?
ಏನಿಲ್ಲ, ಒಂದು ಸ್ವಲ್ಪ ರೇಟ್ ಸಿಗುತ್ತೆ, ಮತ್ತು ಒಂದು ಸ್ವಲ್ಪ ಇದು ಭತ್ತ ಚೆನ್ನಾಗಿ ಇಳುವರಿ ಬರುತ್ತೆ ಅಷ್ಟೆ.
ಹಾಂ ಹಾಂ ಹಾಂ. ಯಾವ ಟೈಮಲ್ಲಿ ಭತ್ತದ ಕೆಲಸ ಶುರು ಮಾಡ್ತೀರಿ ನೀವು?
ನಾವು ಇವಾಗ ಬೀಜ ಬಿತ್ತಬೇಕಿತ್ತು, ಮಳೆ ಒಂದು ಸ್ವಲ್ಪ ಕೈ ಕೊಡಲಾಗಿ ಬೀಜ ಬಿತ್ತೋದು ಲೇಟಾಗಿ ಇಲ್ಲ ಆಗಿಲ್ಲ.
ಹಾಂ. ಹ್ಞೂ ಇನ್ನೂ ಮಾಡಿಲ್ಲ. ಹಾಂ ಹಾಂ
ಇನ್ನೊಂದು ವಾರದೊಳಗೆ ಬೀಜ ಬಿತ್ತೀವಿ.
ಹಾಂ. ಈಗ ಮಳೆ ಬಂದ ತಕ್ಷಣ ಬೀಜ ಬಿತ್ಬಿಡ್ತೀರಿ?
ಬೀಜ ಬಿತ್ತೀವಿ. ಹೌದು ಹೌದು.
ಹಾಂ ಹಾಂ ಹಾಂ. ಬೀಜ ಅಂತ ಅಂದರೆ ಅಗೆ ಹಾಕ್ಕೊಂಡು ಆಮೇಲೆ ಕಿತ್ತು ನಾಟಿ ಮಾಡೋ ಅಂಥದ್ದಲ್ವಾ?
ಹಾಂ, ಕಿತ್ತು ನಾಟಿ ಇಪ್ಪತ್ತೊಂಬತ್ತು ದಿವಸ ಮೂವತ್ತು ದಿವಸಕ್ಕೆ ಕಿತ್ತು ನಾಟಿ ಮಾಡ್ತೀವಿ.
ಹಾಂ ಹಾಂ ಅದಕ್ಕಿಂತ ಮೊದಲು ಗದ್ದೆನ ಹೆಂಗೆ ಹದಗೊಳಿಸ್ಕೊಳ್ತೀರಾ?
ನಾವು ಇವಾಗ ಟ್ಯಾಕ್ಟ್ರಲ್ಲಿ ಹೊಡೆದು ಇದು ಸೆಣಬು ಅಂತ ಬರುತ್ತೆ, ಮತ್ತು ಇನ್ನೊಂದು ತಳಿ ಬಂದಿದೆ ಇವಾಗ, ಅದಕ್ಕೆಲ್ಲ ಬೀಜ ಹಾಕಿದ್ದೀವಿ.
ಹ್ಮ್
ಇವಾಗ ಇವಾಗೆಲ್ಲ ಒಂದಡಿ ಬಂದಿದೆ.
ಹ್ಮ್
ನಾವು ನಾಟಿ ಮಾಡೋದ್ರೊಳಗೆ ಒಂದು ಮೂರಡಿ ಬರುತ್ತೆ.
ಹ್ಮ್
ಅದನ್ನು ಟ್ಯಾಕ್ಟ್ರಲ್ಲಿ ಹೊಡೆಸಿ ಕರ್ಗಾಕಿ ನಾಟಿ ಮಾಡ್ತೀವಿ.
ಹ್ಮ್ ಎಷ್ಟು ದಿವಸ ಕರ್ಗ ಹಾಕ್ತೀರಿ?
ಏನಿಲ್ಲ, ಒಂದು ವಾರದಲ್ಲಿ ನಾವು ನಾಟಿ ಮಾಡಿಬಿಡ್ತೀವಿ. ಕೆಸರು ಹೊಡೆದು ಮತ್ತೆ ಒಂದು ವಾರದೊಳಗೆ ನಾಟಿ ಮಾಡಿಬಿಡ್ತೀವಿ.
ಅಷ್ಟೊತ್ತಿಗೆ ಕರ್ಕೊಳತ್ತದು.
ಕರ್ಗುತ್ತೆ ಅದು. ಅದು ಹಸಿರೆಳೆ ಗೊಬ್ಬರ ಅಂತ ಅದೆಲ್ಲ ಪೂರ್ತಿ ಕರ್ಗೋಗುತ್ತೆ.
ಹಾಂ ಹಾಂ. ಈಗ ಒಂದು ಎಕರೆಗೆ ಎಷ್ಟು ಕೆ ಜಿ ಸೆಣಬು ಹಾಕ್ತೀರಿ?
ನಾವು ಒಂದು ಚೀಲ ಹಾಕ್ತೀವಿ, ಇಪ್ಪತ್ತೈದು ಕೆ ಜಿ ಬರುತ್ತೆ.
ಹಾಂ
ಇಪ್ಪತ್ತೈದು ಕೆ ಜಿ ಹಾಕ್ತೀವಿ,
ಹಾಂ. ಎರಡು ಎಕರೆಗೆ ಎರಡು ಬ್ಯಾಗು.
ಎರಡು ಬ್ಯಾಗ್ ಹಾಕ್ತೀವಿ. ಹ್ಞೂ ಅಂದರೆ ದಪ್ಪ ಆಗುತ್ತೆ, ಏನು ತೊಂದರೆ ಇಲ್ಲ ಅದೇನು, ಹಾಗಾಗಿ ಹಾಕ್ತೀವಿ.
ಹಾಂ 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 ಹಾಂ. ಹ್ಞೂ ಹ್ಞೂ. ಅದೇನು ಈಗ ಗೊಬ್ಬರ ಮಾಡೋದ್ರಿಂದ ಎಷ್ಟಿದ್ರೂ ಒಳ್ಳೇದೇ ಅಲ್ವಾ?
ಹೌದೌದೌದು.
ಹಾಂ ಹಾಂ. ಭತ್ತದ ಕೆಲಸ ಮಾಡ್ಲಿಕ್ಕೆಲ್ಲ ಜನ ಸಿಗ್ತಾರ ನಿಮ್ಮ ಕಡೆ ಈಗ?
ಇಲ್ಲ, ನಾವು ಮುಯ್ಯಾಳು ಅಂತ ಮಾಡ್ತೀವಿ.
ಹಾಂ
ನಮ್ಮ ಮನೆಗೆ ಬಂದು ಕರ್ಕೊಂಡಿರ್ತೀವಿ, ಒಂದು ಹತ್ತು ಹದಿನೈದು ಜನ ಕರ್ಕೊಂಡಿರ್ತೀವಿ.
ಹಾಂ.
ನಾವು ಮತ್ತೆ ಇನ್ನೊಬ್ರ ಮನೆಗೆ, ನಾವು ನಮ್ಮ ನಾಟಿ ಆದ ಕೂಡಲೇ ನಾವು ಇನ್ನೊಬ್ರ ಮನೆಗೆ ಹೋಗಿ ನಾಟಿ ಮಾಡಿಕೊಡ್ತೀವಿ.
ಓಹೋ ಹಂಗೆ.
ಹ್ಞೂ ಹಾಗೆ ಹಾಗೆ. ಹಾಂ, ನಾವು ನಾವೊಂದು ಎಂಟು ಹತ್ತು ಮಕ್ಕಳು ಒಂದು ಗ್ರೂಪ್ ಇದೆ.
ಹಾಂ, ಎಷ್ಟು ಮನೆಯವರು ಆ ಥರ ನೀವು ಮಾಡ್ಕೊಂಡಿದ್ದೀರಿ? ಹಾಂ
ಅಂದರೆ ಗ್ರೂಪ್ ಒಂದು ನಾವು ಫ್ರೆಂಡ್ಸ್ ಟೈಪ್, ಹೆಂಗಸರು ಗಂಡಸರು ಎಲ್ಲ ಸೇರಿ ಒಂದು ಗ್ರೂಪಲ್ಲಿ ಮಾಡ್ತೀವಿ ನಾವು.
ಹಾಂ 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 ಹಾಂ.
ಹ್ಞೂ
ಈಗ ನಾಟಿ ಕೆಲಸ ಎಲ್ಲ ಹಾಗೆ ಮಾಡಿಬಿಡ್ತೀರಿ?
ನಾಟಿ ಕೆಲಸ ಆಗಲಿ, ಹಣ್ಣು ಕುಯ್ಯೋದಾಗಲಿ ಎಲ್ಲ ನಾವು ಗ್ರೂಪಲ್ಲೇ ಮಾಡೋದು ನಾವು.
ಹಾಂ ಹಾಂ
ಅಂದರೆ ಹೆಂಗಸರು ಸೇರ್ಕತ್ತಾರೆ, ನಾವು ಗಂಡಸರುಗಳು ಸೇರ್ಕತ್ತೀವಿ, ಒಟ್ಟಿಗೆ ಮಾಡ್ತೀವಿ ಕೆಲಸ.
ಹಾಂ ಹಾಂ.
ಹಾಂ,
ಈಗ ನಾಟಿಗೆ ಎಷ್ಟು ಜನ ಬೇಕಾಗುತ್ತೆ ನಿಮಗೆ?
ನಾಟಿಗೆ ನಮಗೆ ಟೋಟಲ್ ಒಂದು ಇಪ್ಪತ್ತೈದು ಜನ ಬೇಕಾಗುತ್ತೆ, ಇಪ್ಪತ್ತೈದರಿಂದ ಮೂವತ್ತು ಬೇಕಾಗುತ್ತೆ. ಸಸಿ ಸಸಿ ತೆಗೆದು ನಾಟಿ ಮಾಡಲಿಕ್ಕೆ ಒಂದು ಮೂವತ್ತು ಜನ ಬೇಕಾಗುತ್ತೆ.
ಓಹೋ, ನಾಟಿ ಮಾಡಲಿಕ್ಕೇನೆ? ಹ್ಞೂ. ಮೂವತ್ತು ಜನ ಬೇಕಾಗುತ್ತೆ.
ಹೌದು, ನಾವು ಮುಯ್ಯಾಳಲ್ಲೇ ಮಾಡ್ಕೊತೀವಿ.
ಹಾಂ, ಅಷ್ಟು ಜನ.
ನಮಗೆ ಬೇರೆ ಏನು ಕೆಲಸ ಇರಲ್ಲ, ತೋಟದ್ದೇನು ಆಗ ಅಷ್ಟು ಕೆಲಸ ಇರಲ್ಲ.
ಹಾಂ ಹಾಂ.
ನಾವು ಈ ನಾಟಿ ಎಲ್ಲ ಮುಯ್ಯಾಳಲ್ಲಿ ಮಾಡ್ಕೊತೀವಿ.
ಒಂದೇ ದಿವಸದಲ್ಲಿ ಮುಗಿಸ್ಬಿಡ್ತೀರಾ ನಾಟಿ ಕೆಲಸ?
ಹಾಂ, ಒಂದೇ ದಿನ ಒಂದೇ ದಿನ ಟ್ಯಾಕ್ಟ್ರುಗಳಿರ್ತವೆ. ಆವತ್ತು ಒಂದು ಇಪ್ಪತ್ತೈದು ಮೂವತ್ತು ಆಳು ಇರ್ತೀವಿ.
ಹಾಂ.
ಟ್ಯಾಕ್ಟ್ರು ಮತ್ತು ಉಳ್ಳಿಕ್ಕೆ ಮತ್ತು ಮರ ಹೊಡಿಲಿಕ್ಕೆ ಎಲ್ಲ ಇರ್ತಾರೆ, ಸಪ್ರೇಟ್ ಸಪ್ರೇಟ್ ಎಲ್ಲ ಮಾಡ್ತೀವಿ.
ಹ್ಞೂ. ಹಾಂ ಹಾಂ ಹಾಂ. ಈಗ ನೀವು ಗದ್ದೆ ನಾಟಿ ಮಾಡೋದಕ್ಕಿಂತ ಮೊದಲು ಸಾಕಷ್ಟು ಕೆಲಸ ಇರುತ್ತೆ.
ಹೌದು, ತೇವ್ರು ಕಡಿಬೇಕು, ಅವೆಲ್ಲ ಒಂದು ವಾರ ಮುಂಚೆ ಮಾಡ್ಕೊತೀವಿ.
ತೇವ್ರು ತೆಗಿಬೇಕು, ಸಮ ಮಾಡ್ಕೋಬೇಕು. ಹಾಂ, ಅದನ್ನು ಹಿಂಗೆ ಮುಯ್ಯಾಳಲ್ಲೇ ಮಾಡ್ತೀರಾ, ನೀವೇ ಮಾಡ್ಕೋತೀರಾ?
ಅವೆಲ್ಲ ಒಂದಾಳು ಎರಡು ಆಳು ಕಡ್ಕೊಂಡ್ರೆ ತೇವ್ರ ಕಡಿಯೋದೇನು ದೊಡ್ಡ ವಿಶೇಷ ಅಲ್ಲ, ಅದೇನು ಒಂದೆರಡು ಆಳಲ್ಲಿ ಮುಗೀತೆ ಸಂದು ಕಡಿದ್ರೆ.
ಹಾಂ ಹಾಂ ಹಾಂ. ನಾಟಿ ಮಾಡುವಾಗ ಮಾತ್ರ ಜಾಸ್ತಿ ಜನ ಬೇಕಾಗುತ್ತೆ.
ಜಾಸ್ತಿ ಜನ ಬೇಕಾಗುತ್ತೆ. ಹೌದು, ಸಸಿ ತೆಗಿಲಿಕ್ಕೆ ಮತ್ತು ನಾಟಿ ಮಾಡಲಿಕ್ಕೆ.
ಹಾಂ ಹಾಂ ಹಾಂ. ಸಸಿ ಒಂದು ದಿವಸ ತೆಗಿಯೋದ್ರು ನಾಟಿ ಒಂದು ದಿವಸ ಮಾಡೋದು ಆ ಥರ ಮಾಡ್ತೀರಾ ಹೆಂಗೆ?
ಹೌದು, ಸಪ್ರೇಟ್ ಸಪ್ರೇಟ್.
ಹಾಂ
ಇವತ್ತು ತೆಗೆದ್ರೆ ನಾಳೆ ನಾಟಿ. ಹಾಂ, ಹಾಗೆ ಹಾಗೆ.
ಹಾಂ ಹಾಂ. ಇವತ್ತು ಒಂದು ದಿವಸ ಪೂರ್ತಿ ಸಸಿ ತೆಗೆದು ಬಿಡ್ತೀರಿ?
ಹ್ಞೂ, ಇವತ್ತು ತೆಗಿತೀವಲ್ಲ, ನಾಳೆನೇ ನಾಟಿ.
ಹಾಂ ಹಾಂ.
ಹ್ಞೂ,
ಈಗ ಮುಯ್ಯಾಳ್ ಪದ್ಧತಿ ಬೇರೆ ಊರುಗಳಲ್ಲಿ ಅಷ್ಟಿಲ್ಲ ಅಲ್ವಾ?
ಹೊರಗಡೆ ಎಲ್ಲ ಇಲ್ಲ, ನಾವು ಮಾಡ್ತೀವಿ. ನಾವು ಹಿಂದ್ಲಿಂದ ಮಾಡ್ಕೊಂಡು ಬಂದೀವಿ, ಮಾಡ್ತೀವಿ. ನಮಗೆ ಅನುಕೂಲ ಇದೆ.
ಹಾಂ.
ನಾವು ಇನ್ನು ಬೇರೆಯವ್ರ ಮನೆಗೆ ಹೋಗೋದಕ್ಕಿಂತ ನಾವು ನಮ್ಮ ಕೆಲಸ ಆಗುತ್ತಲ್ಲ, ಇನ್ನೊಬ್ರ ಮನೆಗೆ ಹೋಗಿ ಮಾಡಿಕೊಟ್ರೆ ಅವ್ರಿಗೊಂದು ಅನುಕೂಲ ಆಗುತ್ತೆ. ಹಾಗಾಗಿ
ಹ್ಞೂ, ನಮಗೂ ಅನುಕೂಲ ಆಗುತ್ತೆ, ಅವ್ರಿಗೂ ಅನುಕೂಲ ಆಗುತ್ತೆ.
ಹೌದು, ಒಂದು ದುಡ್ಡು ಉಳಿತಾಯ ಆಗುತ್ತೆ.
ಹ್ಞೂ ಹ್ಞೂ. ಇಲ್ಲಿ ಕೊಡೋದು ಬಿಡೋ ಅಂಥದ್ದು ಏನೂ ಇರೋದೇ ಇಲ್ವಾ?
ಇಲ್ಲ, ಅವತ್ತೆಲ್ಲ ಊಟ ಒಳ್ಳೆ ಊಟ ಮಾಡಿಸ್ತಿರ್ತೀವಿ.
ಹಾಂ
ನಾನ್ ವೆಜ್ ಆಗಲಿ ವೆಜ್ ಆಗಲಿ ಒಳ್ಳೆ ಊಟ ಹ್ಞೂ.
ಹಾಂ ಒಳ್ಳೆ ಊಟ ಅಂದ್ರೆ ಹೆಂಗೆ?
ಈ ನಾನ್ ವೆಜ್ ಆದರೆ ನಾನ್ ವೆಜ್ ಮಾಡಿಸಿರ್ತೀವಿ.
ಹಾ
ನಾನ್ ವೆಜ್ ಇಲ್ದಿದ್ದರಿಗೆ ಒಳ್ಳೆ ಸ್ವೀಟ್ ಮಾಡಿಸಿರ್ತೀವಿ, ಏನಾದರೂ ಪಾಯಸ ಅದು ಏನಾದರೂ ಮಾಡಿಸಿರ್ತೀವಿ.
ಹಾ ಹಾ ಹಾ
ರೈಸ್ ಊಟ ಮಧ್ಯಾಹ್ನ ಒಂದು ಊಟ ಫುಲ್ಲು ಕೊಡ್ತೀವಿ.
ಹಾ
ಸಂಜೆ ಅವ್ರವ್ರ ಮನೆಗೆ ಹೋಗ್ತಾರೆ.
ಹಾ
ಬೆಳಿಗ್ಗೆ ಒಂದು ಏಳೆಂಟು ಜನ ಗಂಡಾಳಿದ್ರೆ ಅವರಿಗೆ ತಿಂಡಿ ಊಟ ಎಲ್ಲ ಕೊಡ್ತೀವಿ.
ಹ್ಮ್ ಅಂತಂದ್ರೆ ಒಂಥರ ಹಬ್ಬ ಮಾಡ್ದಂಗೆ ಆಯ್ತದೆ.
ಸೇಮ್ ಹಬ್ಬ ಮಾಡ್ದಂಗೆ.
ಹಾ ಹಾ ಒಳ್ಳೆ ಊಟ ಮಾಡ್ಬೇಕಾಗತ್ತೆ, ಮತ್ತೆ ಒಳ್ಳೆ ತಿಂಡಿ ಮಾಡ್ಬೇಕಾಗತ್ತೆ.
ಹೌದು ಹೌದು, ನಮಿಗೂ ಅನುಕೂಲ ಆಗುತ್ತೆ, ಇನ್ನು ಅವರಿಗೂ ಅನುಕೂಲ ಆಗುತ್ತೆ.
ಹಾ
ಒಂದು ಊಟ ಮಾಡಿದ್ಕೆ ನಾವು ಅವ್ರ ಮನೆಗೆ ಹೋದ್ರು ಅವರು ಒಂದು ಊಟ ಮಾಡಿಸ್ತಾರೆ.
ಹ್ಮ್ ಹ್ಮ್ ಹಂಗೆ ಮಾಡ್ತಾರೆ.
ಎಲ್ಲ ಪ್ರತಿಯೊಬ್ಬರ ಮಲ್ಲೂ ಹಂಗೆ ಮಾಡ್ತಾರೆ.
ಈಗ ನೀವ್ ಯಾರನ್ನ ಕರ್ಕೊಂಡಿರ್ತೀರ ಮುಯ್ಯಾಳು ಅಂತ ಹೇಳ್ಬಿಟ್ಟು, ಈಗ ಅವ್ರ ಮನೆ ಕೆಲಸ ಇದ್ದಾಗ ಅಕಸ್ಮಾತ್ ನಿಮ್ಗೆ ಹೋಗಕ್ ಆಗದೆ ಹೋಯ್ತು, ಅವಾಗ ಹೆಂಗೆ?
ಹಾಂ, ಏನು ಏನು ಪ್ರಾಬ್ಲಮ್ ಇಲ್ಲ, ಅವ್ರೇನು ಇದು ಮಾಡಲ್ಲ. ಬೇರೆ ಕೆಲಸಕ್ಕೆ ಏನಾರು ಕರ್ಕೊಂಡು ಹಾಕ್ತಾರೆ.
ಹಾ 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 ಹಾ
ಹ್ಞೂ, ಬೇರೆ ತೋಟದ ಕೆಲಸ ಆಗಲಿ, ಮತ್ತು ಬೇರೆ ಕಳೆ ಅದು ಇದು ಇದ್ದೇ ಇರುತ್ತಲ್ಲ ಸಾಮಾನ್ಯ ಕೆಲಸಗಳು ವರ್ಷಿಡೀ, ಅದಕ್ಕೆ ಕರ್ಕೊಂತೀವಿ.
ಹಾ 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 ಹ್ಮ್ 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 ಈ ತರ ಮುಯ್ಯಾಳ್ ಪದ್ಧತಿ ಎಷ್ಟು ವರ್ಷದಿಂದ ಮಾಡ್ತಾ ಇದ್ದೀರಾ?
ಹೊಂದಾಣಿಕೆ ಅಷ್ಟೇ. ಹ್ಞೂ, ನಮ್ಮ ತಂದೆಯವರಿಂದಲೂ ಮಾಡ್ತಾಯಿದ್ರು.
ಹಾ
ನಾ ಅವ್ರ ತಂದೆಯವರೆಲ್ಲ ತೀರೋದ್ಮೇಲೆ ನಮ್ಮ ನಾವು ಮಾಡ್ತಾಯಿದ್ವಿ. ಹ್ಞೂ,
ಹಾ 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 ಹ್ಮ್ ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದೀರಾ ಅದನ್ನ?
ಅದನ್ನು ಮುಂದುವರ್ಸ್ಕೆ ಹೋಗ್ತೈತಿ. ಅಂದರೆ ನಾವೊಂದು ಎಂಟು ತಕ್ಲು ಅದೇ ಒಂದು ಬ್ಯಾಚ್ ಇದೆ ಅವರು.
ಹ್ಮ್
ಇನ್ನು ಬೇರೆಯವರೆಲ್ಲ ಜನ ಕರ್ಕೊಂಡು ಮಾಡ್ತಾರೆ, ಅದಕ್ಕೆಲ್ಲ ನಾವು ಇದು ಮಾಡಲ್ಲ, ನಮ್ಮ ಪಾಡಿ ನಾವು ಮಾಡ್ಕೊತೀವಿ.
ಹಾ ಹ್ಮ್ ಹಾ ಹಾ ಈಗ ನಿಮ್ಮ ಗುಂಪಿನಲ್ಲಿ ಇರೋ ಅಂಥವ್ರು ಬಿಟ್ಟು ಹೋಗೋದು ಮಾಡೋದು ಆ ಥರದ್ದೇನಾಗಿಲ್ಲ?
ಹ್ಞೂ, ಅದೇನಿಲ್ಲ ಅದೇನಿಲ್ಲ.
ಹಾ ಹಾ
ಈಗ ನಾವು ನಾವು ಮಾಡ್ಕೊತಾ ಇರ್ತೀವಲ್ಲ, ಅವರೆಲ್ಲ ಬರ್ತಾರೆ, ಪ್ರತಿಯೊಬ್ಬರು ಬರ್ತಾರೆ.
ಹ್ಮ್ ಹಾ ಹಾ
ಹ್ಞೂ, ಏನೇ ಕಷ್ಟ ಆದರೂ ಅವ್ರ ಮನೇಲಿ ಕಷ್ಟ ಆದರೆ ನಾವು ಹೋಗಿ ಎಲ್ಲ ಫ್ರೀಯಾಗಿ ಮಾಡಿಕೊಡ್ತೀವಿ ಒಂದೊಂದು ಟೈಮಲ್ಲಿ.
ಹಾ ಹಾ ಹ್ಮ್ ಹ್ಮ್ ಈಗ ಈ ಭತ್ತ ನಾಟಿಗೆ ಮಾತ್ರ ಮುಯ್ಯಾಳ್ ಮಾಡ್ಕೊತೀರೋ ಬೇರೆ ಕೆಲ್ಸಕ್ಕೂ?
ಆಗಿದೆ. ಹ್ಞೂ, ಪ್ರತಿಯೊಂದು ಕುಯ್ಯ ಕಾಫಿ ಕುಯ್ಯಾಗಲೂ ಮುಯ್ಯಾಳನೆ.
ಹಾ ಹಾ
ಅಂದರೆ ಅಂಥ ಏನಾದರೂ ಇದಾದರೂ ಜಾಸ್ತಿ ಇದ್ದರೆ ಸ್ವಲ್ಪ ಜನ ಕರ್ಕೊಂಡು ಮಾಡ್ತೀವಿ.
ಹ್ಮ್ ಹಾ
ನಮ್ಮೊಟ್ಟಿಗೆ ಅವರನ್ನು ಕರ್ಕೊತೀವಿ.
ಹ್ಮ್ ಇನ್ನೂ ಜನ ಬೇಕು ಅಂತ ಅಂದ್ರೆ?
ಬೇಕು ಅಂದರೆ ನಮ್ಮೊಟ್ಟಿಗೆ ಅವ್ರು ಸಪ್ರೇಟ್ ಬಂದರು ಅವರು ನಮ್ಮ ಜೊತೆ ಮಾಡ್ತಾರೆ.
ಹಾ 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 ಹಾ
ಅವ್ರಿಗೇನು ಸಂಬಳ ಅದನ್ನು ನಾವು ಕೊಡ್ತೀವಿ ಅಷ್ಟೇ.
ಹ್ಮ್ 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 ಭತ್ತ ಕುಯ್ಯೋದು ಬಡಿಯೋದು ಎಲ್ಲದನ್ನು ಮುಯ್ಯಾಳಲ್ಲೇ ಮಾಡ್ತೀರಿ?
ಹ್ಞೂ, ಮುಯ್ಯಾಳನೆ ಮಾಡ್ತೀವಿ ನಾವು.
ಹಾ ಹಾ ಇಲ್ಲಿ ಊಟ ಬಿಟ್ರೆ ಬೇರೆ ಇನ್ಯಾವ ಹಣಕಾಸಿನ ವ್ಯವಹಾರ ಇರೋದಿಲ್ಲ?
ಹ್ಞೂ, ಅಂದರೆ ಹಣಕಾಸಿಂದೇನು ಅವರಿಗೆ ಏನಾರು ಬೇರೆ ಸಪ್ರೇಟ್ ಬಂದವ್ರಿಗೆ ಕೊಡ್ತೀವಿ, ಬೇರೆ ಇನ್ನೇನಿಲ್ಲ
ಹಾ ಹಾ ಮುಯ್ಯಾಳ್ ಬಂದವ್ರಿಗೆ ಏನೂ ಇಲ್ಲ.
ಏನಿಲ್ಲ, ಅವ್ರಿಗೆ ನಾವು ಕೆಲಸ ಮಾಡಿಕೊಡ್ತೀವಿ.
ಹಾ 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 ಈ ಇದೇ ತರ ಇದ್ರೆ ಒಂಥರ ಚಂದ ಅಂತ ಅನ್ಸುತ್ತಲ್ವಾ?
ಹ್ಞೂ, ನಮಗೆ ಅನುಕೂಲ, ನಮಿಗೂ ಅನುಕೂಲ.
ಹಾ
ಫ್ರೆಂಡ್ಶಿಪ್ಪಲ್ಲಿ ಮಾತುಕತೆಯಲ್ಲಿ ಕೆಲಸ ಆಗೋದು ಗೊತ್ತಾಗಲ್ಲ, ನೀಟಾಗಿ ಕೆಲಸ ಆಗುತ್ತೆ.
ಹಾ
ಮತ್ತು ಅದರಲ್ಲಿ ಒಂದು ಸ್ವಲ್ಪ ಬಿಟ್ಟು ಹೋಗೋದು, ಇಲ್ಲೊಂದು ಸ್ವಲ್ಪ ನಾವು ರಾತ್ರಿ ಏಳು ಗಂಟೆ ಆದರೂ ಕೆಲಸ ಮಾಡಿ ಮುಗಿಸ್ತೀವಿ. ಒಬ್ಬರು ಮನೆದು ಐದು ಗಂಟೆಗೆ ಆಗ್ಬೋದು, ಸಂಜೆ ಆರು ಗಂಟೆಗೆ ಆಗ್ಬೋದು, ಮತ್ತು ಇನ್ನೊಬ್ರು ಬಂದು ಎಂಟು ಗಂಟೆ ಆದರೂ ಮಾಡ್ತೀವಿ ನಾವು.
ಹ್ಮ್ ಹಾ ಹಾ ಹ್ಮ್ ಹ್ಮ್ ಹ್ಮ್
ಅದು ಲೆಕ್ಕಕ್ಕೆ ಇಲ್ಲ. ಅಂದ್ರೆ ನಮ್ಮ ಮನೆಗೆ ಯಾಕೆ ಬಂದಿದ್ರು ಅವ್ರ ಮನೆಗೂ ಆಗುವಾಗ ಮಾಡ್ತೀವಿ ಅಷ್ಟೇ.
ಈಗ ನೀವೇನೋ ಎರಡು ಎಕರೆ ಗದ್ದೆ ಇದೆ ಅಂತ ಹೇಳಿದ್ರಿ, ಈಗ ಬೇರೆಯವ್ರಿಗೆ ಜಾಸ್ತಿ ಇರುತ್ತೆ, ಅವಾಗ ಹೆಂಗೆ?
ಹ್ಞೂ, ಬೇರೆ ತುಂಬ ಜಾಸ್ತಿ ಇರೋರು ನಾವು ಇದು ಮಾಡಲ್ಲ.
ಹಾ ಮುಯ್ಯಾಳಿಗೆ ತಗೊಂಡು ಸೇರ್ಸ್ಕೊಳ್ಳಲ್ಲ.
ಈಗ ಐದು ಹತ್ತು ಎಕರೆ ಎಲ್ಲ ಇದ್ದವ್ರಿಗೆ ನಾವು ಮುಯ್ಯಾಳಿಗೆ ಹೋಗಲ್ಲ.
ಹಾ ಹಾ
ನಮ್ಮ ಬ್ಯಾಚ್ ಏನಿದೆ ಅದು ಮಾತ್ರ.
ಹಾ ಹಾ
ಎರಡು ಎಕರೆ ಮೂರು ಎಕರೆ ಇರೋರು, ಐದು ಎಕರೆ ಒಳಗೆ ಇರೋರು ನಾವು ಮುಯ್ಯಾಳು ಮಾಡ್ಕೊತೀವಿ ಅಷ್ಟೇ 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 ಅಷ್ಟೇ.
ಅವ್ರನ್ನ ಮಾತ್ರ ಮುಯ್ಯಾಳ್ ಮಾಡ್ಕೊಂಡು ಮಾಡ್ಕೊಂಡು ಹೋಗೋ ಅಂಥದ್ದು. ಗದ್ದೆಗೆ ಇನ್ನೇನೇನು ಕೆಲಸ ಇರುತ್ತೆ ಭತ್ತ ನಾಟಿ ಮಾಡಿದ್ಮೇಲೆ?
ಗದ್ದೆಗೆ ನಾಟಿ ಮಾಡಿದ್ಮೇಲೆ ಕಳೆ ಒಂದು ಮಾಡ್ತೀವಿ.
ಹಾ
ಇನ್ನು ಔಷಧಿ ಏನು ಹೊಡೆಯಲ್ಲ ನಾವು.
ಹ್ಮ್ ಹ್ಮ್ ಹಾ ಹಾ
ನಾವು ಒಂದು ಸ್ವಲ್ಪ ದನಿನ ಗೊಬ್ಬರ ಹಾಕ್ತೀವಿ, ಹಸಿರೆಳೆ ಗೊಬ್ಬರ ಹಾಕ್ತೀವಿ. ಮಿಕ್ಸರು ಕಮ್ಮಿ ಹಾಕೋದು. ಹಾಕಿದ್ರೆ ಏನಾದರೂ ಒಂದು ಸ್ವಲ್ಪ ಅಂಥ ವೀಕ್ ಇದ್ದರೆ ಒಂದು ಸ್ವಲ್ಪ ಮಿಕ್ಸರ್ ಚೆಲ್ತೀವಿ ಅಷ್ಟೇ, ಮತ್ತೇನೂ ಇಲ್ಲ.
ಹಾ ಹಾ ಹ್ಮ್
ಹ್ಞೂ, ನಾವು ಮಿಕ್ಸರ್ ಹಾಕೋದೇ ಕಮ್ಮಿ. ನಾವು ತೋಟಕ್ಕಾದ್ರೂ ದನಿ ಗೊಬ್ಬರನೇ ಹಾಕೋದು ಜಾಸ್ತಿ.
ಹ್ಮ್ ಹ್ಮ್
ಮಿಕ್ಸರ್ ಏನು ಅಂದರೆ ಎಲ್ಲ ಹಾಕ್ತಾರಲ್ಲ ಅಂದ್ರೆ ನಾವು ಒಂದು ಸ್ವಲ್ಪ ಹಾಕ ಬರ್ತಾಯಿದ್ವಿ ಅಷ್ಟೆ.
ಹಾಂ ಓಹೋ ಹ್ಮ್ ಹ್ಮ್
ಹ್ಞೂ ನಾವು ಎಲ್ಲ ಪೂರ್ತಿ ದನಿ ಗೊಬ್ಬರ, ದನ ಇದ್ದಾವೆ, ಅದೇ ಎಂಟು ದನ ಇದ್ದಾವೆ.
ಹ್ಮ್ ಹ್ಮ್
ವರ್ಷಕ್ಕೆ ಒಂದು ಮೂರು ನಾಲ್ಕು ಟ್ಯಾಕ್ಟ್ರ್ ದನಿ ಗೊಬ್ಬರ ಸಿಗುತ್ತೆ.
ಹಾಂ
ಹಾಗಾಗಿ ತೋಟಕ್ಕೆ ಒಂದು ಟ್ಯಾಕ್ಟ್ರು ಹಾಕ್ತೀವಿ, ಮತ್ತು ಗದ್ದೆಗೆ ಒಂದೆರಡು ಟ್ಯಾಕ್ಟ್ರು ಹಾಕತ್ತೀವಿ.
ಹಾಂ ಹಾಂ ಈಗ ಗದ್ದೆಗೆ ನೀರಾವರಿ ಸೌಲಭ್ಯ ಹೆಂಗೆ?
ಹ್ಞೂ ನಮಗೆ ತೋಟಕ್ಕೆಲ್ಲ ಬೋರಲ್ಲಿದೆ.
ಹ್ಮ್
ಇನ್ನು ನಮ್ಮ ಗದ್ದೆ ಪಕ್ಕನೇ ಹೊಳೆ ಇದೆ, ಕೆರೆ ಇದೆ.
ಹಾಂ
ಕೆರೆಯಲ್ಲಿ ಮೋಟ್ರು, ಡೀಸೆಲ್ ಮೋಟ್ರು ಇಟ್ಕೊಂಡಿದ್ವಿ, ಹೊಡ್ಕೊತೀವಿ.
ಹ್ಮ್ ಹಾಂ ಹಾಂ ಎಷ್ಟು ನೀರು ಬೇಕೋ ಅಷ್ಟು ನೀರು ಸಿಗುತ್ತೆ.
ಎಷ್ಟು ಬೇಕಾದರೂ ಸಿಗುತ್ತೆ. ಹೌದು, ಏನು ತೊಂದರೆ ಇಲ್ಲ.
ಹಾಂ ಹಾಂ ಏನು ತೊಂದರೆ ಆಗೋದಿಲ್ಲ ನೀರಿಂದು.
ಇಲ್ಲ ಬೋರಲ್ಲಿ ತೋಟದ್ದಿದೆ, ಅದನ್ನೇ ಉಪಯೋಗ ಮಾಡ್ಕೊತೀವಿ.
ಹಾಂ ಹಾಂ ತುಂಗಾ ಭತ್ತ ಬೆಳಿತೀನಿ ಅಂತ ಹೇಳಿದ್ರಲ್ಲ, ಎಷ್ಟು ದಿವ್ಸಕ್ಕೆ ಬರುತ್ತೆ ಇದು? ಎಷ್ಟು ತಿಂಗಳು ತಗೊಳುತ್ತೆ?
ಅದೇ ಮೂರು ತಿಂಗಳು ಬರುತ್ತೆ.
ಹಾಂ ಮೂರು ತಿಂಗಳಿಗೆಲ್ಲ ಬಂದ್ಬಿಡುತ್ತೆ ಅದು.
ಹ್ಞೂ ನವಂಬರ್ ಡಿಸೆಂಬರಿಗೆಲ್ಲ ಬಂದ್ಬಿಡುತ್ತೆ.
ಹಾಂ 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 ಭತ್ತ ಮಾರಾಟ ಮಾಡ್ತೀರಾ ಅಥವಾ ಮನೆ ಬಳಕೆ?
ಹ್ಞೂ ಮಾರಾಟ ಮಾಡ್ತೀವಿ. ನಮಗೆ ಎಷ್ಟು ಬೇಕು ಅಷ್ಟು ಇಟ್ಕೊಂಡು ಬೇರೆ ಎಲ್ಲ ಮಾರಾಟ ಮಾಡ್ತೀವಿ.
ಹಾಂ ಹಾಂ ಹಾಂ
ನಾವೊಂದು ವರ್ಷಕ್ಕೆ ಒಂದು ಇಪ್ಪತ್ತೈದು ಕ್ವಿಂಟಲ್ ಮೂವತ್ತು ಕ್ವಿಂಟಲ್ ಮಾರಾಟ ಮಾಡ್ತೀವಿ.
ಹಾಂ ಹಾಂ
ನಾವು ಸುಮ್ಮನೆ ಒಂದು ಹದಿನೈದರಿಂದ ಇಪ್ಪತ್ತು ಇಟ್ಕೊತೀವಿ, ಮಿಕ್ಕಿದ್ನ ಆಮೇಲೆ ಮಾರ್ತೀವಿ.
ಹ್ಞೂ ಹಾಂ ಹಾಂ ಯಾವುದಕ್ಕೂ ಇರಲಿ ಅಂತ ಇಟ್ಕೊಬಿಡೋದು ಅಷ್ಟು.
ಸೇಫ್ಟಿಗೆ ಇಟ್ಕೊಂಡಿರ್ತೀವಿ.
ಹಾಂ
ಅಕಸ್ಮಾತ್ ಅವಾಗ ಗೊಬ್ಬರ ಹಾಕೋಕ್ಕೆ ದುಡ್ಡಿಲ್ಲ, ಒಂದು ಇದಿಲ್ಲ ಅಂದ್ರೆ ಅವ್ರಿವ್ರ ಕೇಳೋದಕ್ಕೆ ಒಂದು ಗೊಬ್ಬರ ಹಾಕೋಕ್ಕೆ ಒಂದು ದುಡ್ಡಾಗುತ್ತೆ, ಇಲ್ಲಾಂದರೆ ಏನಾರು ಕಷ್ಟ ಸುಖ ಆಗುತ್ತೆ ಅಂತ ಇಟ್ಕೊಂಡಿರ್ತೀವಿ.
ಹ್ಞೂ ಹ್ಞೂ ಹಾಂ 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 ಆ ಥರ ಇಟ್ಕೊಂಡು ಸಮಯ ಬಂದಾಗ ಮಾರ್ಕೊಳ್ಳೋ ಅಂಥದ್ದು.
ಹ್ಞೂ ಉಪಯೋಗಿಸ್ಕೊತೀವಿ. ಹೌದೌದು.
ಹಾಂ ಹಾಂ ವರ್ಷ ಪೂರ್ತಿ ನಿಮ್ಗೆ ಆಗೋವಷ್ಟು ಭತ್ತ ನೀವೇ ಬೆಳ್ಕೊಳ್ತೀರಿ?
ಹ್ಞೂ ನಾವೇ ಬೆಳ್ಕೊತೀವಿ.
ಹಾಂ ಹಾಂ ಪ್ರಧಾನವಾಗಿ ಭತ್ತನೇ ಅಲ್ವಾ ಇಲ್ಲಿ ಅಕ್ಕಿನೇ ಬಳಕೆ ಮಾಡೋ ಅಂಥದ್ದು?
ಹ್ಞೂ ಭತ್ತ, ಅಕ್ಕಿ, ರಾಗಿ ಎಲ್ಲ ಕಮ್ಮಿ ಇವಾಗ. ಮೊದಲೆಲ್ಲ ಹಾಕ್ತಿದ್ವಿ, ಇವಾಗ ಕಮ್ಮಿ ಮಾಡಿದ್ದಾರೆ.
ಹಾಂ ಹಾಂ
ಕಮ್ಮಿ ಅಂದರೆ ಅದಕ್ಕೊಂದು ಸ್ವಲ್ಪ ರೋಗ ಬರುತ್ತೆ, ಮತ್ತು ಆನೆ ಗಲಾಟೆ ಜಾಸ್ತಿ.
ಹಾಂ ಓ ಹೋ ಹೋ
ಆನೆ ರಾಗಿ ಪಕ್ಕ ಬಿಡೋದಿಲ್ಲ, ಪೂರ್ತಿ ಹೊಡೆದಾಕ್ಬಿಡುತ್ತೆ.
ಓ
ಎಷ್ಟು ದೂರ ಇದ್ರೂ ಬಂದ್ಬಿಡುತ್ತೆ ವಾಸನೆಗೆ.
ಹಾಂ ಹಾಂ ಏನು ರಾಗಿ ಕಂಡ್ರೆ ಅಷ್ಟೊಂದು ಇಷ್ಟ ಆನೆಗೆ?
ಭಾರಿ ರಾಗಿನ ಮಾತ್ರ ಭಾರಿ ಉಪಯೋಗಿಸುತ್ತೆ.
ಹಾಂ
ಮತ್ತು ಈ ಗದ್ದೆ ಎಲ್ಲ ಅಷ್ಟು ಉಪಯೋಗಿಸಲ್ಲ, ರಾಗಿ ಈ ಟೈಮಲ್ಲಂತೂ ಬಿಡಲ್ಲ.
ಹಾಂ ಓ, ಹಾಗಿದ್ರೆ ರಾಗಿನೂ ಬೆಳೀತಾ ಇದ್ರಿ ನೀವು?
ಹ್ಞೂ ರಾಗಿ ಬೆಳೀತಾ ಇದ್ವಿ ನಾವು. ಈ ವರ್ಷ ಬಿಟ್ಟಿರೋದು ಬಿಟ್ಟರೆ, ಈ ವರ್ಷ ಅಣ್ಣನ ಮಗಳದ್ದು ಮದುವೆ ಇತ್ತು, ಹಾಗಾಗಿ ಬಿಟ್ವಿ.
ಹ್ಞೂ ಹಾಂ
ವರ್ಷ ವರ್ಷ ಬೆಳಿತೀವಿ ಒಂದು ಸ್ವಲ್ಪ, ಆದರೂ ಆನೆ ತಿನ್ಕೊಯ್ತಾ ಉಳ್ದಿದ್ದೆ ನಮಗಷ್ಟೇ.
ಹಾಂ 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 ಈಗ ಭತ್ತ ಕೊಯ್ಲಾದ್ಮೇಲೆ ಬೇಸಿಗೆನಲ್ಲಿ ಏನು ಬೆಳ್ಕೊಳ್ತೀರಿ?
ಹ್ಞೂ ಅದೇ ರಾಗಿ ಬೆಳಿತಿದ್ವಿ, ಮೆಣಸು ಗಿಡನ ಬೆಳಿತಿದ್ವಿ, ಇಲ್ಲ ಶುಂಠಿ ಹಾಕಿದ್ವಿ, ಒಂದು ಐದು ಚೀಲ ಶುಂಠಿ ಹಾಕಿದ್ವಿ ಇವಾಗ ಒಂದು ಅರ್ಧ ಮುಕ್ಕಾಲು ಎಕರೆಗೆ.
ಹಾಂ ಹಾಂ ಹಾಂ
ಇವಾಗೆಲ್ಲ ಬಂದಿದೆ ಶುಂಠಿ, ಒಂದು ಸ್ವಲ್ಪ ಚೆನ್ನಾಗಿ ಹುಟ್ಟಿದೆ.
ಹ್ಞೂ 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 ಹಾಂ ಹಾಂ ಮೆಣಸಿನ ಗಿಡ ಎಷ್ಟು ವರ್ಷದಿಂದ ಬೆಳೀತಾ ಇದ್ದೀರಿ?
ಅದ್ರ ಕೆಲಸ ಇರುತ್ತೆ ಇವಾಗ. ಹ್ಞೂ ನಾವು ಆಯಿತು ಒಂದು ಇಪ್ಪತ್ತೈದು ಮೂವತ್ತು ವರ್ಷದಿಂದ ಬೆಳೀತಾ ಇದ್ವಿ ಬೆಳೀತಾ ಇದ್ವಿ.
ಆಗ್ಲಿಂದ ಕೂಡ ಬೆಳಿತೀರಿ?
ರೇಟ್ ಇರಲಿ ಇಲ್ದಲೆ ಹೋಗಲಿ ಬೆಳೆಯೋದು ಬೆಳೀತಾ ಇದ್ವಿ.
ಹ್ಞೂ ಹಾಂ ಹಾಂ
ಈ ಸರಿ ಬಿಟ್ಟಿದ್ವಿ. ಈ ಸರಿ ಬಿಡೋಕ್ಕೆ ಕಾರಣ ಅಂದ್ರೆ ಅದೇ ಒಂದು ಸ್ವಲ್ಪ ಮದುವೆ ಇತ್ತು ಅಣ್ಣನ ಮಗಳದು, ಹಾಗಾಗಿ ಬಿಟ್ಟಿದ್ವಿ ಅಷ್ಟೆ.
ಹಾಂ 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 ಮೆಣಸಿನ ಗಿಡ ಸುಲಭದ ಬೆಳೆನ ಹೆಂಗೆ?
ಹ್ಞೂ ತುಂಬ ಕಷ್ಟನೇ ಹೇಳಬೇಕು ಅಂದರೆ, ಮೆಣಸು ಗಿಡ ಇದೆಯಲ್ಲ ತುಂಬ ಕಷ್ಟನೇ.
ಹಾಂ ಹ್ಞೂ
ಈ ತೋಟ ಗದ್ದೆ ಇದಕ್ಕಿಂತ ತುಂಬ ಕಷ್ಟನೇ ಬೆಳೆಯೋದು.
ಹಾಂ ಹಾಂ
ರೇಟ್ ಸಿಕ್ಕಿಲ್ಲ ಅಂದರೆ ಕೈಯಿಂದ ತುಂಬ ಹೋಗುತ್ತೆ.
ಓಹೋ ಹ್ಞೂ
ಹ್ಞೂ ಮೂರು ತಿಂಗಳು ಬೆಳೆ ರೇಟ್ ಸಿಕ್ಕಿದರೆ ಅದರಂಥ ಒಳ್ಳೆ ಬೆಳೆ ಅಲ್ಲ, ರೇಟ್ ಸಿಕ್ಕಿಲ್ಲ ಅಂದರೆ ರೈತರಿಗೆ ಅಷ್ಟೇ ಹೊಡೆತ ಬೀಳುತ್ತೆ.
ಹಾಂ ಲಾಸ್ ಆಗುತ್ತೆ.
ಹೌದು.
ಹಾಂ ಹಾಂ ಈಗ ಮೆಣಸಿನ ಗಿಡ ಹೇಗೆ ಪ್ರಾರಂಭ ಆಗುತ್ತೆ, ಏನು ತಯಾರಿ ಮಾಡ್ಕೊಳ್ತೀರಾ, ಯಾವಾಗ ಹಾಗೆ ಹಾಕತ್ತೀರಾ ಹೇಳಿ ಅದೆಲ್ಲ.
ಮೊದಲೆಲ್ಲ ಮೊದಲೆಲ್ಲ ನಾವು ಡಿಸೆಂಬರ್ ಜನವರಿಲಿ ಒಗ್ಗಾಕ್ಬಿಡ್ತೀವಿ.
ಹೊಡಿವಿ.
ಹ್ಮ್
ಅದೇನಾಯ್ತು, ಈಗೊಂದು ಏಳೆಂಟು ವರ್ಷದಿಂದ ಇವಾಗೆಲ್ಲ ನರ್ಸರಿಯಿಂದ ಗಿಡ ತರ್ತಾರೆ.
ಹ್ಮ್
ನರ್ಸರಿಯಿಂದ ತಂದು ಒಂದೂವರೆ ಎರಡು ರೂಪಾಯಿ, ಈಗ ಎರಡೂವರೆ ಹಿಂಗೆ ಒಂದು ಗಿಡಕ್ಕೆ ಹಾಗೆ ಮಾಡ್ತಾಯಿದ್ದಾರೆ ಇವಾಗ.
ಓಹೋ ಗಿಡಕ್ಕೆ ಹ್ಮ್
ಇವಾಗ ಯಾರು ಸಸಿ ಬೆಳೀತಾ ಇಲ್ಲ ನಮ್ಮ ಮಲೆನಾಡು ಏರಿಯಾದಲ್ಲಿ. ಎಲ್ಲ ಪೂರ್ತಿ ಇದ್ರ ಕಡೆಯಿಂದ ತರ್ತಾರೆ, ಹಾಸನ, ಬೇಲೂರು ಮತ್ತು ಚಿಕ್ಕಮಗಳೂರು ಆ ಸೈಡಿಂದ ತಂದು ನಾಟಿ ಮಾಡ್ತಾವ್ರೆ ಇವಾಗ.
ಹ್ಮ್ ಓಹೋ ಹ್ಮ್ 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 ಹ್ಮ್
ಒಂದು ಸಾವಿರ ಗಿಡಕ್ಕೆ ಎರಡು ಸಾವಿರ ರೂಪಾಯಿ ರೇಟು.
ಓ ಹ್ಮ್ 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 ಈ ಭಾಗದಲ್ಲಿ ಯಾರು ನರ್ಸರಿ ಮಾಡೋ ಅಂಥವ್ರು ಇಲ್ವಾ?
ಹ್ಞೂ ಹಾಗೆ ಮಾಡ್ತಾಯಿದ್ದಾರೆ. ಇಲ್ಲಿವರೆಗೆ ಯಾರೂ ಮಾಡಿಲ್ಲ.
ಹಾಂ ಹಾಂ
ಇನ್ನೇನಾದ್ರು ಮಾಡಿದ್ರೆ ಮಾಡಬೇಕು, ಇಲ್ಲಿವರೆಗೆ ಯಾರೂ ಮಾಡಿಲ್ಲ.
ಹ್ಮ್ ಈಗ ರೆಡಿ ಗಿಡನೇ ತರ್ತೀರೋ ಅಥವಾ ನೀವು ಹೋಗಿ ಇಂಥ ತಳಿದಾಗಬೇಕು ಇಂಥ ಬೀಜ ಆಗಬೇಕು ಅಂತ ಹೇಳ್ಬಿಟ್ಟು ಮೊದಲು ಆರ್ಡರ್ ಕೊಟ್ಟು ಬರ್ತೀರಾ ಹೆಂಗೆ?
ಅಲ್ಲಿ ಅಲ್ಲೂ ಅಲ್ಲೂ ಒಬ್ಬರು ಬ್ರೋಕರ್ ಇರ್ತಾರೆ, ಗಿಡ ತಂದು ಇಳ್ಸೋಕ್ಕೆ ಮತ್ತು ಇಂತಿಂಥ ಗಿಡ ಅಂತ ಹೇಳಿ ಕೊಡೋಕ್ಕೆ.
ಓಹೋ ಹಾಂ
ಆ ಗಿಡನ ತಂದು ನಾವು ಹಾಕೊಳ್ಳೋದು.
ನೀವು ಹೋಗೇನು ಆರ್ಡರ್ ಕೊಡೋ ಅಂಥದ್ದೇನು ಇರೋದಿಲ್ಲ?
ಇಲ್ಲ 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 ಇಲ್ಲ.
ಹಾಂ ಹಾಂ ನೇರವಾಗಿ ನಿಮ್ಮ ಮನೆ ಬಾಗಿಲಿಗೆ ತಂದು ಕೊಟ್ಬಿಡ್ತಾರೆ.
ಈಗ ನಾವು ಎರಡು ಸಾವಿರ ಐದು ಸಾವಿರಕ್ಕೆಲ್ಲ ಹೋಗಿ ನಾವು ತರೋಕ್ಕೆ ಕಷ್ಟ ಆಗುತ್ತೆ ಬೇಲೂರು ಚಿಕ್ಕಮಂಗ್ಳೂರಿಗೆ ಹೋಗಿ.
ಹಾಂ
ಅದನ್ನೇನು ಮಾಡ್ತೀವಿ ನಾವು, ಇಲ್ಲೇ ಯಾರು ಒಬ್ಬ ಬ್ರೋಕರ್ ಇರ್ತಾನೆ, ಅವನಿಗೆ ಒಂದು ಐವತ್ತು ಸಾವಿರ ಗಿಡ ತರ್ತಾನೆ ಅವನೇ. ಯಾರ್ಯಾರು ಎಷ್ಟೆಷ್ಟು ಬೇಕೋ ಅಷ್ಟು ಇಳಿಸ್ಕೊತೀವಿ ಅಷ್ಟೇ.
ಹಾಂ ಹಾಂ ಹ್ಞೂ ನಿಮ್ಗೊಂದು ಸಾವಿರ ಬೇಕೋ, ಎರಡು ಸಾವಿರ ಬೇಕೋ, ನಾಲ್ಕು ಸಾವಿರ ಬೇಕೋ ಅಷ್ಟು ಇಳಿಸ್ಕೊಳ್ಳೋ ಅಂಥದ್ದು.
ಹ್ಞೂ ಹೌದೌದು ಅಷ್ಟೇ.
ಹಾಂ ಹಾಂ ಹ್ಞೂ
ಆಮೇಲೆ ನಾಟಿ ಮಾಡ್ತೀವಿ, ಕೆಲಸ ನಾವು ಮಾಡ್ತೀವಿ. ಔಷಧಿ ಏನಾದ್ರು ಹೊಡೆಯೋರು ಹೊಡಿತಾರೆ.
ಹಾಂ
ಔಷಧಿ ಹೊಡೆದೋದ್ರೆ ಏನೂ ಬರಲ್ಲ ಇವಾಗ.
ಹಾಂ
ಔಷಧಿ ಇವಾಗೆಲ್ಲ ಭಾರಿ ರೋಗ ಶುರುವಾಗಿದೆ ಮೆಣಸು ಗಿಡದಿಂದ.
ಹಾಂ
ನಮ್ಮ ಮಲೆನಾಡು ಸೈಡಲ್ಲಂತೂ ಮೆಣಸು ಗಿಡ ಬರ್ತಾನೆ ಇಲ್ಲ, ಪೂರ್ತಿ ರೋಗ ಜಾಸ್ತಿ.
ಹ್ಞೂ ಹ್ಞೂ
ಹಾಗಾಗಿ ಇವಾಗ ಮೆಣಸು ಗಿಡ ಒಂದು ಸ್ವಲ್ಪ ಕಮ್ಮಿ ಮಾಡಿದ್ದಾರೆ, ತುಂಬ ಒಂದು ಎಪ್ಪತ್ತೈದು ಎಂಬತ್ತು ಪರ್ಸೆಂಟು ಪೂರ್ತಿ ಕಮ್ಮಿ ಮಾಡಿದ್ದಾರೆ ಕಮ್ಮಿ ಮಾಡಿದ್ದಾರೆ.
ಕಡಿಮೆನೇ ಮಾಡಿದ್ದಾರೆ. ಹಾಂ ಹಾಂ ಹಾಂ
ಇವಾಗೆಲ್ಲ ಮೆಣಸು ಗಿಡ ಬಿಟ್ಟಾಕಿದ್ದಾರೆ, ಎಲ್ಲ ತೋಟ ಇದನ್ನು ನೋಡ್ತಾ ಇದ್ದಾರೆ ಅಷ್ಟೇ.
ಹ್ಞೂ
ಒಂದು ಸ್ವಲ್ಪ ಗದ್ದೆ ತೋಟ ಇದನ್ನು ನೋಡ್ತಾರೆ ಅಷ್ಟೇ.
ಹ್ಞೂ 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 ಈ ನರ್ಸರಿ ಗಿಡದ ಖರೀದಿನಲ್ಲಿ ಏನೋ ಮೋಸ ಆಗೋದಿಲ್ವಾ?
ಆಗುತ್ತೆ, ಗಿಡ ಯಾವುದೋ ಹೇಳಿರ್ತಾರೆ, ಯಾವುದೋ ಕೊಡ್ತಾರೆ, ಅದು ಆಗುತ್ತೆ.
ಹಾಂ ಹ್ಞೂ
ನಮಗೆ ಗೊತ್ತಿರಲ್ಲ, ಇಳಿಸ್ಕೊಳ್ತೀವಿ, ಫಸ್ಲಿಗೆ ಬಂದಾಗಲೇ ಗೊತ್ತು ಯಾವ ತಳಿ ಅಂತ.
ಹ್ಞೂ ಓಹೋ ಹ್ಞೂ
ಇದಕ್ಕೆ ಆಮೇಲೆ ಅವರು ವ್ಯಾಪಾರಗಾರರು ಬಂದರು ಈ ರೇಟ್ ಇಲ್ಲ, ಆ ರೇಟ್ ಇಲ್ಲ, ಅದಕ್ಕೆ ರೇಟ್ ಇಲ್ಲ ಅಂತ ಹೇಳ್ತಾರೆ.
ಓಹೋ ಹಂಗಾಗಿ ಸ್ವಲ್ಪ ತೊಂದರೆ ಆಗ್ತಾ ಇದೆ.
ಹೌದೌದು.
ಹ್ಞೂ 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 ಏನು ಮಾಡ್ತೀರಾ ಆ ಥರ ಏನಾದ್ರು ಮೋಸ ಆಯಿತು ಅಂತ ಅಂದರೆ?
ಏನು ಮಾಡೋಂಗಿಲ್ಲ, ಯಾರ ಹತ್ರ ಹೇಳೋಕ್ಕಾಗುತ್ತೆ.
ಹ್ಞೂ
ನಮ್ಮ ಪಾಡಿ ನಾವು ಅತ್ಲಾಗೆ ಬಿಟ್ಟಾಕ್ತೀವಿ ಅಷ್ಟೆ.
ಹಾಂ ಹಾಂ ಹಾಂ
ಅದು ಕೈಯಿಂದ ಲಾಸ್ ಆಗೋಗುತ್ತೆ, ಹೋದ್ರು ಹೋಯ್ತು ಅಂತ ಬಿಟ್ಟಾಕ್ತೀವಿ, ಇನ್ನೇನು ಮಾಡೋಂಗಿಲ್ಲ ಅದರಲ್ಲಿ.
ಹ್ಞೂ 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 ಈಗ ಮೆಣಸಿನ ಗಿಡ ನೆಟ್ಟ ಮೇಲೆ ಏನೇನು ಕೆಲಸ ಇರುತ್ತೆ ಅದು ಅದರಲ್ಲಿ?
ಹ್ಞೂ ಹ್ಞೂ ಅದು ತುಂಬ ಕೆಲಸ ಇರುತ್ತೆ. ನಟ್ಟು ನಾವು ಲಾಸ್ಟ್ ಗಿಡ ಕೀಳೋವರೆಗೂ ಒಂದು ದಿವಸ ಪುರ್ಸೊತ್ತಿರಲ್ಲ ಅವಕ್ಕೆ ಮೆಣಸು ಗಿಡಗೆ.
ಹಾಂ ಹ್ಞೂ
ಯಾಕೆ ಅಂದರೆ ಡೈಲಿ ಕೆಲಸ ಇರುತ್ತೆ, ಹೊಳ ಬರುತ್ತೆ, ಔಷಧಿ ಹೊಡಿಬೇಕು, ಹುಳ ಕಡಿಯುತ್ತೆ, ಪ್ರತಿಯೊಂದು ತಕ್ಕೊಂಡು ಮಾಡಬೇಕು.
ಹ್ಞೂ ಹ್ಞೂ
ಅದು ನಟ್ಟು ಗಿಡ ಕೀಳೋವರೆಗೂ ಕೆಲಸ ಇರುತ್ತೆ ಮೆಣಸು ಗಿಡದಿಂದ, ಅಷ್ಟು ಸಮಸ್ಯೆ ಇದೆ ಅದು.
ಹ್ಞೂ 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 ಹ್ಞೂ
ಹ್ಞೂ ಬೇರೆದ್ರಂಗೇನು ತೋಟದ್ರಲ್ಲೆಲ್ಲ ಆಗಿಲ್ಲ.
ಹಾಂ
ತೋಟದ್ರಲ್ಲೆಲ್ಲ ತಿಂಗಳಲ್ಲೇ ನಾಲ್ಕು ದಿವಸ ಐದು ದಿವಸ ಕೆಲಸ ಮಾಡಿದರೆ ಮುಗೀತು.
ಹಾಂ
ಮತ್ತು ಆಗಾಗ ಒಂದೊಂದು ತಿಂಗಳು ತಿಂಗಳು ಏನೇನು ಕೆಲಸ ಇದೆ ಅಷ್ಟು ಮಾಡ್ಕೋಬೋದು.
ಹ್ಞೂ ಹ್ಞೂ ಹಾಂ
ಮೆಣಸು ಗಿಡದಲ್ಲಿ ಪುರ್ಸೊತ್ತಿಲ್ಲ, ಅದರಲ್ಲಿ ಇಪ್ಪತ್ನಾಲ್ಕು ಗಂಟೆ ನಾವು ಕೈ ಹಾಕೊಂಡಿರ್ಬೇಕು.
ಓಹೋ ಹ್ಞೂ ನೆಟ್ಟ ತಕ್ಷಣ ನೀರಿಂದು ಪ್ರಾರಂಭ ಆಗುತ್ತಲ್ವಾ?
ಹ್ಞೂ
ಏ ಹುಯ್ ನೀರೋ ಹಾಯಿ ನೀರೋ ಹೆಂಗೆ?
ನೀರು ಗೊಬ್ಬರ ನಾವು ಮೊದಲೆಲ್ಲ ಹುಯ್ತಾ ಇದ್ವಿ.
ಹಾ.
ಇವಾಗೆಲ್ಲ ಅಂದರೆ ಸ್ಟಾರ್ಟಿಂಗ್ ಮಾತ್ರ ಒಂದು ಎರಡು ಸರಿ ದಿಂಡು ಕುಕ್ಕಿ ಮತ್ತು ಪಾತಿ ಎಲ್ಲ ಕುಕ್ಕಾಗೋವರೆಗೂ ಹುಯ್ಕತ್ತೀವಿ.
ಹಾ.
ಆಮೇಲೆ ದಿಂಡೇರಿಸ್ಬಿಟ್ಟು ನೀರು ಹಾಯಿಸ್ತೀವಿ.
ಓಹೋ ಹಾ.
ಮೋಟ್ರಲ್ಲಿ ಬಿಟ್ಬಿಡೋದು, ಕವಲೆಯಲ್ಲಿ ಕವಲೆ ಮಾಡಿ ಮಣ್ಣು ಕೊಟ್ಟಿರ್ತೀವಲ್ಲ, ಬಿಟ್ಬಿಡ್ತೀವಿ ಹಾಗೆ.
ಹಾ. ಹ್ಮ್. ಹಾ ಹಾ.
ಹ್ಞೂ
ವಿಪರೀತ ಕಳೆ ಬರುತ್ತೆ, ಯಾಕೆಂದ್ರೆ ಬಿಸಿಲು ಚೆನ್ನಾಗಿರುತ್ತೆ. ಹಾ
ವಿಪರೀತ ಅಂದರೆ ಅದು ಅಷ್ಟು ಹೇಳಂಗಿಲ್ಲ, ಅಷ್ಟು ಕಳೆ ಬರುತ್ತೆ. ಅದು
ಹಾ ಹಾ ಹೆಂಗೆ ನಿಯಂತ್ರಣ ಮಾಡ್ತೀರಾ ಕಳೆನ?
ಕಳೆ ಎಲ್ಲ ತೆಗಿತೀವಿ, ಕೈಯಲ್ಲೇ ತೆಗೆದು ಕುಕ್ಕಿ ತೆಗಿತೀವಿ.
ಹಾ. ಹಾ ಹಾ ಹಾ.
ನಾವೇನು ನೇಗ್ಲು ಎತ್ತುಗಳಲ್ಲೆಲ್ಲ ಹೊಡೆಯಲ್ಲ, ಕೈಯಲ್ಲೇ ಕುಬ್ಕದ್ರಲ್ಲಿ ತೆಗೆದು ಎಲ್ಲನೂ ಕ್ಲೀನ್ ಮಾಡ್ತೀವಿ.
ಹಾ. ಹ್ಮ್. ಹಾ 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 ಹಾ.
ಹ್ಞೂ
ಅದಕ್ಕೆ ಗೊಬ್ಬರ ಅದೆಲ್ಲ ಹೆಂಗೆ?
ಗೊಬ್ಬರ ಎಲ್ಲ ನೀರು ಹಾಯಿಸಿದ ದಿವಸ ಬುಡದಿಂದ ಒಂದು ಅರ್ಧ ಅಡಿ ಗ್ಯಾಪಲ್ಲಿ ಇಟ್ಬಿಡ್ತೀವಿ.
ಹಾ.
ಆಮೇಲೆ ಮತ್ತೆ ಮಣ್ಣು ಕೊಡುವಾಗ ಪೂರ್ತಿ ಒಂದು ಸ್ವಲ್ಪ ಜಾಸ್ತಿ ಮಿಕ್ಸರು ದನಿಂಗ್ ಗೊಬ್ಬರ ಹಾಕೊಂಡು ಮಣ್ಣು ಕೊಡ್ತೀವಿ.
ಹ್ಮ್. ಹಾ. ಹಾ ಹಾ ಹಾ. ಎಷ್ಟು ದಿವಸಕ್ಕೆ ಫಸಲು ಶುರು ಆಗುತ್ತೆ?
ಕಮ್ಮಿ ಅಂದ್ರೆ ಒಂದೂವರೆ ತಿಂಗಳು ದಾಟಬೇಕು.
ಹಾ.
ಹ್ಞೂ ಅದು ಈಚೆ ಡ್ರಾಪ್ ಆಗುತ್ತೆ, ಹೀಟ್ ಆದರೆ ಜಾಸ್ತಿ.
ಹ್ಮ್ ಹ್ಮ್. ಹ್ಮ್.
ಅದೆಲ್ಲ ನೋಡ್ಕೊಂಡು ತೇವಾಂಶ ಇಟ್ಕೊಂಡೆ ಇದು ಮಾಡಬೇಕು.
ಹ್ಮ್.
ಹ್ಞೂ
ಹಾ ಹಾ ಹಾ. ಎಲ್ಲಿ ಮಾರಾಟ ಮಾಡ್ತೀರಾ ಮೆಣಸಿನ್ಕಾಯಿನ?
ಇಲ್ಲೇ ಬರ್ತಾರೆ ಲೋಕಲ್ಲಿಗೆ, ನಮ್ಮಲ್ಲಿ ಊರಲ್ಲೇ ಬರ್ತಾರೆ.
ಹಾ ಹಾ.
ಕೊರೋನಾ ಬಂದಮೇಲೆ ಪ್ರತಿಯೊಂದು ಇದಕ್ಕೂ ಊರಿಗೆ ಬರ್ತಾರೆ ಎಲ್ಲ, ಪ್ರತಿಯೊಂದು ಮೆಟೀರಿಯಲ್ಲು ಬರುತ್ತೆ.
ಹ್ಮ್. ಓಹೋ. ಹಾ.
ಗೊಬ್ಬರ ಒಂದು ಇದು ಬಿಟ್ಟರೆ ಪ್ರತಿಯೊಂದು ಬರುತ್ತೆ.
ಹ್ಮ್.
ಗೊಬ್ಬರ ಔಷಧಿ ಒಂದು ಬರಲ್ಲ, ಎಲ್ಲ ಪದಾರ್ಥನೂ ಹಳ್ಳಿ ಹಳ್ಳಿ ಬರ್ತಾರೆ ಇವಾಗ.
ಹಾ ಹಾ. ಹ್ಮ್. ಹ್ಮ್ ಹ್ಮ್. ಮೊದಲೆಲ್ಲ ಎಲ್ಲಿ ಮಾರಾಟ ಮಾಡ್ತಿದ್ರಿ?
ನಾವು ಶನಿವಾರ ಸಂತೆ, ಕೊಡ್ಲಿಪೇಟೆ, ಮಲ್ಪಟ್ನ, ಅರಕಲಗೂಡು, ಹಂಗೆ ಹಾಸನ, ಹಿಂಗೆ ಅಲ್ಲಿವರೆಗೂ ತಗೊಂಡು ಹೋಗಿವಿ.
ಹಾ. ಈಗೇನು ತಗೊಂಡೋಗಂತ ಪ್ರಮೇಯ ಇಲ್ಲ.
ಏನಿಲ್ಲ, ಮನೆ ಬಾಗಿಲು ಬರ್ತಾರೆ, ಐದು ರೂಪಾಯಿ ಹತ್ತು ರೂಪಾಯಿ ಕಮ್ಮಿಲಿ ತಗೊಂಡು ಹೋಗ್ತಾರೆ ಅಷ್ಟೆ.
ಹಾ. ಹ್ಮ್. ಓಹೋ ಹೋ.
ಹ್ಞೂ
ಅಂದ್ರೆ ಮಾರ್ಕೆಟ್ ರೇಟ್ ಏನು ಏನಿರುತ್ತೋ ಅದಕ್ಕಿಂತಲೂ ಐದು ರೂಪಾಯಿ ಹತ್ತು ರೂಪಾಯಿ ಕಡಿಮೆ.
ಐದು ಹತ್ತು ರೂಪಾಯಿ ಕಮ್ಮಿ ತಗೊಂಡು ಹೋಗ್ತಾರೆ ಅಷ್ಟೆ.
ಹಾಂ.
ಹ್ಞೂ ತೂಕದ ಲೆಕ್ಕ.
ಏನು ತೂಕದ ಲೆಕ್ಕದಲ್ಲಿ ಕೊಡ್ತೀರಾ ಹೆಂಗೆ? ಹಾಂ ಹಾಂ ಹಾಂ.
ಹ್ಞೂ
ಲಾಸ್ ಆಗೋದಿಲ್ವಾ ಐದು ಹತ್ತು ರೂಪಾಯಿ ಕಡಿಮೆ ಕೊಟ್ರೆ ನಿಮಗೆ?
ಲಾಸ್ ಆಗುತ್ತೆ, ಅದೇ ಹೇಳ್ತಾ ಇರೋದು. ಇವಾಗೆಲ್ಲ ಪೂರ್ತಿ ಬಿಟ್ಟಿದ್ದಾರೆ ಅನ್ನೋದು ಅದಕ್ಕೆ ಹೇಳಿದ್ದು.
ಹಾಂ ಹಾಂ ಹಾಂ.
ಹ್ಞೂ
ನೀವೇ ಯಾಕೆ ಹೋಗ್ಬಾರ್ದು ಈಗ ಶನಿವಾರ ಸಂತೆಗಾಗಲಿ, ಕೊಡ್ಲಿಪೇಟೆಗಾಗಲಿ, ಅರ್ಕಲ್ಗೂಡ್ಗಾಗಲಿ?
ಹೋಗಬಾರ್ದು ಅಂದರೆ ಎಲ್ಲ ಕಡೆನೂ ಅದನ್ನೇ ಮಾಡಿದ್ದಾರೆ ಇವಾಗ.
ಹಾಂ
ಎಲ್ಲ ಈಗ ಹಳ್ಳಿ ಹಳ್ಳಿಲೂ ಎಲ್ಲ ಬಂದು ಅವರೇ ತಗೊಂಡು ಹೋಗೋದು.
ಹಾಂ
ನಾವು ಅಲ್ಲಿಗೆ ಏನು ಹೋದರೂ ಮಾರ್ಕೆಟ್ ಕೊಡಲ್ಲ, ಹಾಗಾಗಿದೆ.
ಹಾಂ ಹಾಂ. ಹ್ಞೂ.
ಹ್ಞೂ
ಹಾಂ ಹಾಂ ಹಾಂ. ಈಗ ಅಲ್ಲಿ ಹೋದ್ರೂ ಒಳ್ಳೆ ಬೆಲೆ ಸಿಗೋದಿಲ್ಲ ಅಂತೀರಾ ನಿಮಗೆ?
ಒಳ್ಳೆ ಬೆಲೆ ಸಿಗೋದಿಲ್ಲ, ಖರ್ಚು ಜಾಸ್ತಿ ಬರುತ್ತೆ, ವೆಹಿಕಲ್ ಮಾಡ್ಕೊಂಡು ಹೋಗ್ಬೇಕು.
ಹಾಂ ಹಾಂ. ಹ್ಞೂ.
ಅದಕ್ಕೆ ಯಾಕೆ ಅಂತ ಹೇಳಿ ಇಲ್ಲೇ ಲೋಕಲಲ್ಲಿ ಕೊಡ್ತೀವಿ ಅಷ್ಟೆ.
ಓಹೋ, ಇಲ್ಲೇ ಕೊಟ್ಬಿಡ್ತೀರಿ.
ಹೌದು.
ಹ್ಞೂ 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 ಹ್ಞೂ.
ಹ್ಞೂ
ಲಾಭದಾಯಕವಾಗಿ ಆಗುತ್ತಾ ಐದು ಹತ್ತು ರೂಪಾಯಿ ಕಡಿಮೆ ಕೊಟ್ಟರು ಕೂಡ ನಿಮಗೆ?
ಇಲ್ಲ, ಮೆಣಸಿನಲ್ಲಿ ಈಗ ತುಂಬ ವರ್ಷದಿಂದ ಲಾಸಲ್ಲೇ ಇರೋದು.
ಹಾಂ ಹಾಂ. ಹ್ಞೂ ಹ್ಞೂ ಹ್ಞೂ.
ಹ್ಞೂ ಮೆಣಸಿನಲ್ಲಿ ಏನು ಉಳಿತಾ ಇಲ್ಲ, ಪೂರ್ತಿ ಲಾಸಲ್ಲಿದೆ.
ಹಾಂ ಹಾಂ ಹಾಂ.
ಯಾರಿಗೂ ಲಾಭ ಆಗಿಲ್ಲ ಇಲ್ಲಿವರೆಗೆ.
ಹಾಂ. ಹ್ಞೂ.
ಹ್ಞೂ ಹೌದು.
ಯಾರಿಗೂ ಕೂಡ ಲಾಭ ಆಗಿಲ್ಲ. ಹ್ಞೂ ಹ್ಞೂ.
ಹ್ಞೂ
ಈ ಮೆಣಸಿನ ಗಿಡ ಬಿಟ್ಟು ಬೇರೆ ಇನ್ನೇನು ಬೆಳಿಬೋದು ಇಲ್ಲಿ?
ನಮ್ಮ ಮಲೆನಾಡಲ್ಲಿ ಅದೇ ಭತ್ತ ಬೆಳಿಬೋದು ಇದು ಬೇಸಿಗೆಲಿ, ಅದ ಬಿಟ್ಟರೆ ಶುಂಠಿ ಒಂದು ಬೆಳಿಬೋದು, ಇನ್ನೇನು ಬೆಳೆಯೋಕ್ಕಾಗಲ್ಲ ಸಾಧಾರಣ ಇಲ್ಲಿ.
ಹಾಂ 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 ಹಾಂ.
ಹ್ಞೂ
ಹ್ಮ್ ಹ್ಮ್ ಬೇರೆ ತರಕಾರಿ ಏನಾದರೂ ಬೆಳೆಯಂತ ಪ್ರಯತ್ನ ಮಾಡಿದ್ದೀರಾ?
ಬೀನ್ಸ್ ಬೆಳೀತಾರೆ, ತುಂಬ ಬೀನ್ಸ್ ಬೆಳೀತಾರೆ.
ಹಾ. ಹ್ಮ್ ಹ್ಮ್.
ಇವಾಗೆಲ್ಲ ತಳಿಗಳು ಬಂದಿದ್ದಾವೆ, ಬೀನ್ಸ್ಗಳು ಬೆಳೀತಾರೆ.
ಹಾ.
ಬೀನ್ಸ್ ಅಂತೂ ಚೆನ್ನಾಗಿ ಬೆಳೀತಾರೆ ಎಲ್ಲ.
ಹಾ ಹಾ. ಈಗ ಬೇಸಿಗೆನಲ್ಲಿ ಬೀನ್ಸ್ ಬೆಳೀತಾರೆ, ನೀವು ಬೆಳೆದಿದ್ದೀರಿ?
ಬೀನ್ಸು ಬೆಳೆ ನಾವು ಬೆಳಿತೀವಿ. ನಾವು ಅಂದರೆ ಮಾರಲಿಕ್ಕೆ ಬೆಳೆಯಲ್ಲ, ತಿನ್ನಕ್ಕೆ ಹಾಕತ್ತೀವಿ.
ಹಾ ಹಾ.
ತುಂಬ ಜನ ಮಾರ್ಲಿಕ್ಕೆ ಹಾಕತ್ತಾರೆ.
ಹ್ಮ್ ಹ್ಮ್ ಹ್ಮ್.
ಹಾಕೊಂಡು ಎಲ್ಲ ಇಲ್ಲೇ ಬಂದು ತಗೊಂಡೋಗ್ತಾರೆ. ಒಳ್ಳೆ ರೇಟ್ ಇರ್ತದೆ, ಐವತ್ತು ಅರವತ್ತು ರೂಪಾಯಿ ರೇಟ್ ಇರ್ತದೆ.
ಹ್ಮ್ ಹ್ಮ್.
ಹ್ಞೂ ಹ್ಞೂ.
ಹಾ ಹಾ ಹಾ. ಶುಂಠಿನ ಒಂದಷ್ಟು ಬೆಳಿತೀನಿ ಅಂತೇಳಿ ಹೇಳಿದ್ರಿ. ಶುಂಠಿ ಮತ್ತೆ ಮೆಣಸಿನಕಾಯಿ ಎರಡಕ್ಕೂ ಹೋಲಿಕೆ ಮಾಡಿದಾಗ ಯಾವುದು ಸುಲಭ ಅಂತ ಅನ್ಸುತ್ತೆ ಮತ್ತೆ ಲಾಭದಾಯಕ ಅನ್ಸುತ್ತೆ?
ಶುಂಠಿ ಪರವಾಗಿಲ್ಲ, ಅದ್ರದ್ದೇನು ಸಮಸ್ಯೆ ಇಲ್ಲ.
ಹ್ಮ್ ಹ್ಮ್.
ಒಂದು ಸರಿ ಹಾಕಿದರೆ ಅದಕ್ಕೆ ಅದು ಕಳೆ ಒಂದು ಸ್ವಲ್ಪ ತಟ್ಕೊಂಡು ಮತ್ತು ಒಂದು ಸ್ವಲ್ಪ ಗೊಬ್ಬರ ಮತ್ತು ನೀರು ಒಂದು ನೋಡ್ಕೊಂಡ್ರೆ ಕೊಳೆ ಏನೂ ಬಂದಿಲ್ಲ ಅಂದರೆ ತುಂಬ ಲಾಭನೇ.
ಹಾ.
ನಿಮಗೆ ಎಷ್ಟೇ ರೇಟ್ ಸಿಕ್ಕಿರೂ ಲಾಭನೇ ಶುಂಠಿ, ಲಾಸ್ ಬರಲ್ಲ.
ಓಹೋ ಹೋ. ಹ್ಮ್ ಹ್ಮ್ ಹ್ಮ್. ಈಗ ಶುಂಠಿ ಹಾಕೋಕ್ಕಿಂತ ಮೊದಲು ಹೆಂಗ್ ತಯಾರಿ ಮಾಡ್ಕೊಳ್ತೀರಾ ಮತ್ತೆ ಏನೇನು ಕೆಲಸ ಮಾಡ್ತೀರಾ ಅದ್ರ ಬಗ್ಗೆ ಹೇಳಿ.
ಶುಂಠಿ ಹಾಕೋಕ್ಕಿಂತ ಫಸ್ಟು ಬೀಜ ಶುಂಠಿ ತಗೊಂಡು ಅದನ್ನು ನಾವು ಮೊಳಕೆ ಕಟ್ತೀವಿ.
ಹಾ. ಹಾ.
ಮೊಳಕೆ ಕಟ್ಟಿ ಒಂದು ತಿಂಗಳು ಒಂದೂವರೆ ತಿಂಗಳಿಗೆ ಮೊಳಕೆ ಸಾಧಾರಣ ಬರುತ್ತೆ.
ಹ್ಮ್.
ಆಮೇಲೆ ನಾವು ಗದ್ದೆ ಎಲ್ಲ ಉಕ್ಕೆ ಓಡಿಸಿರ್ತೀವಿ.
ಹ್ಮ್ ಹ್ಮ್.
ಉಕ್ಕೆ ಓಡಿಸಿ ಆದಮೇಲೆ ಪಟಗಳು ಮಾಡ್ತೀವಿ, ಕಡ್ಲು ಕಡ್ದು ನೀರೆಲ್ಲ ಹೋಗಲಿಕ್ಕೆ.
ಹ್ಮ್. ಹ್ಮ್.
ಪಟ ಮಾಡಿದ್ಮೇಲೆ ಒಂದು ಜನ ಸೇರ್ಕೊಂಡು ಒಂದು ಹತ್ತು ಜನ ಸೇರ್ಕೊಂಡು ಒಂದೇ ದಿವಸ ಅದನ್ನು ಹಾಕಿ ಗುಣಿ ಮಾಡಿ ಹಾಕಿ ಪಾಟ ಮಾಡಿ ಮತ್ತು ದನಿನ ಗೊಬ್ಬರ ಹಾಕಿ ಅದೆಲ್ಲ ಮುಚ್ಚಿ ಮತ್ತು ಸೊಪ್ಪು ಈ ತರಗು ಈ ಮರದ ತರಗು ಬರುತ್ತಲ್ಲ ಎಲೆಗಳು ಅದೆಲ್ಲ ತಗೊಂಬಂದು ಮುಚ್ಚಿ ರೆಡಿ ಮಾಡ್ತೀವಿ.
ಹ್ಮ್. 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 ಹಾ. ಹ್ಮ್ ಹ್ಮ್ ಹ್ಮ್. ಹ್ಮ್. ಹಾ ಹಾ ಹಾ.
ಆಮೇಲೆ ಹದಿನೈದು ದಿವಸ ವಾರನೋ ತಪ್ಪಿದ್ರೆ ನೀರು ಹೊಡಿತೀವಿ.
ಹಾ. ಹ್ಮ್ ಹ್ಮ್.
ಅಲ್ಲಿಂದ ಆಮೇಲೆ ಸ್ಟಾರ್ಟ್ ಆಗುತ್ತೆ ಅದು ಮೊಳಕೆ ಬಂದು ಹುಟ್ಟಿದ ಮೇಲೆ ಕಳೆ ಗಿಳೆ ತಕ್ಕೊಂಡು ಶುರುವಾಗುತ್ತೆ.
ಹ್ಮ್. ಹಾ. ಒಳ್ಳೆ ಫಸಲು ಬರಬೇಕು ಅಂತ ಅಂತ ಅಂದ್ರೆ ಶುಂಠಿನಲ್ಲಿ ಏನೇನು ಮಾಡಬೇಕು?
ಏನಿಲ್ಲ, ಬೀಜದ ಶುಂಠಿ ಚೆನ್ನಾಗಿದ್ದು ಹೊಸ ಭೂಮಿ ಆದರೆ ನೀವೇನು ಮಾಡೋದು ಬೇಡ, ಚೆನ್ನಾಗಿ ಬರುತ್ತೆ.
ಹ್ಮ್. ಹಾ.
ನಾವು ಈಗ ಎರಡು ವರ್ಷ ಮೂರು ವರ್ಷ ಹಿಂಗೆ ಹಾಕ್ತಾ ಹೋದರೆ ಅದು ರೋಗ ಬರುತ್ತೆ, ಶುಂಠಿನೂ ಇಳುವರಿ ಬರಲ್ಲ.
ಹ್ಮ್. ಓ.
ಹೊಸ ಭೂಮಿ ಆಗಬೇಕು.
ಹಾ.
ಈಗ ಹಾಕಿಲ್ದದ್ದು ಭೂಮಿ ಆದರೆ ಬರುತ್ತೆ ಚೆನ್ನಾಗಿ.
ಯಾಕೆ ಹೊಸ ಭೂಮಿನಲ್ಲಿ ಮಾತ್ರ ಯಾಕೆ ಚೆನ್ನಾಗಿ ಬರುತ್ತೆ?
ಅದು ಏನಂತ ಗೊತ್ತಿಲ್ಲ, ಕೊಳೆ ಇರ್ಬೋದು ಇಲ್ಲ ಏನೋ, ಅದು ಶುಂಠಿ ಇದೆ ಹಾಗೆ. ಹೊಸ ಭೂಮಿಲಿ ಚೆನ್ನಾಗಿ ಬರುತ್ತೆ. ನಾವು ಹಾಕಿದ ಭೂಮಿ ಮತ್ತೆ ಹಾಕಕ್ಕೆ ಹೋದರೆ ಇಳುವರಿ ಬರಲ್ಲ, ರೋಗ ಶುರುವಾಗುತ್ತೆ.
ಹ್ಮ್. ಹಾ ಹಾ. ನೀವು ಎಷ್ಟು ವರ್ಷಕ್ಕೊಂದ್ಸರಿ ಬೆಳಿತೀರಿ ಹೆಂಗಿದ್ರೆ?
ನಾವು ವರ್ಷ ವರ್ಷ ಹಾಕ್ತೀವಿ.
ಹಾ. ಅಂದ್ರೆ ವರ್ಷ ವರ್ಷ ಬೇರೆ ಬೇರೆ ಹೊಲ ಗದ್ದೆಗೆ ಹಾಕೊಳ್ತೀರಾ ಹೆಂಗೆ?
ಹಾಂ, ಬೇರೆ ಬೇರೆ ಹಾಕ್ತೀವಿ, ಬೇರೆ ಬೇರೆ.
ಹಾ ಹಾ.
ಈಗ ಒಂದು ಈ ಗದ್ದೆಗೆ ಹಾಕಿದರೆ ಆ ಗದ್ದೆ, ಈಗ ಆ ಗದ್ದೆ ಹಾಕಿದ್ರೆ ಹಾಗೆ ಹಾಕ್ತಾರೆ,
ಹಾ. ಹ್ಮ್ ಹ್ಮ್ ಹ್ಮ್. ಒಂದೇ ಜಾಗದಲ್ಲಿ ಹಾಕಿದ್ರೆ ಬರಲ್ಲ.
ಬರಲ್ಲ ಅದು. ಹ್ಞೂ, ರೋಗ ಶುರುವಾಗುತ್ತೆ.
ಹಾ. ರೋಗ ಇರುತ್ತೆ ಅಲ್ಲೇನೆ, ಹಂಗಾಗಿ ಮತ್ ಮತ್ತೆ ಅಂಟ್ಕೊಳ್ಳುತ್ತೆ, ಬರೋದಿಲ್ಲ.
ಹಾಂ, ಹೌದು ಹೌದು.
ಹ್ಮ್ ಹ್ಮ್ ಹ್ಮ್. ಶುಂಠಿಗೆ ಇನ್ನೇನೇನು ಕೆಲಸ ಇರುತ್ತೆ?
ಶುಂಠಿಗೆ ಇವಾಗ ಹುಟ್ಟಿದ ಮೇಲೆ ಫ್ರೇ ಹೊಡಿಲೇಬೇಕು, ಹುಳ ತಿನ್ನುತ್ತೆ ತುಂಬ.
ಹಾ. ಹ್ಮ್ ಹ್ಮ್.
ಆಮೇಲೆ ಗೊಬ್ಬರ ಒಂದು ಹಾಕ್ತಾ ಇರ್ಬೇಕು. ಈಗ ಹದ ಬಿದ್ದಂಗೆ ಬಿದ್ದಂಗೆ, ಈಗ ಮಳೆ ಬೀಳುತ್ತಲ್ಲ, ಇಲ್ಲ ನೀರು ಹೊಡಿತೀವ, ಆವಾಗ ಆವಾಗ ಗೊಬ್ಬರ ಒಂದು ಮಳೆ ಹಿಡಿಯೋದ್ರೊಳಗೆ ಒಳ್ಳೆ ಗೊಬ್ಬರ ಕೊಟ್ಟರೆ ಚೆನ್ನಾಗಿ ಬರುತ್ತೆ, ಕಂದುಗಳು ಚೆನ್ನಾಗಿ ಬರ್ತವೆ.
ಹಾ. ಹ್ಮ್. ಹ್ಮ್.
ಆಗ ಅಡಿ ಡೆವಲಪ್ ಆಗಿ ಗೆಡ್ಡೆ ಬಿಡೋಕ್ಕೆ ಚಾನ್ಸ್ ಆಗುತ್ತೆ.
ಹಾ ಹಾ.
ಹ್ಮ್. ಶುಂಠಿ ಲಾಭದಾಯಕ ಅಂತೀರಾ?
ಹ್ಞೂ, ಶುಂಠಿ ಪರವಾಗಿಲ್ಲ, ನಮಗೇನು ಲಾಸ್ ಆಗಿಲ್ಲ. ನಾವೊಂದು ಇಪ್ಪತ್ತೈದು ಮೂವತ್ತು ವರ್ಷದಿಂದ ಬೆಳೆದಿದ್ವಿ, ಅದರಲ್ಲೇ ಒಂದು ಸ್ವಲ್ಪ ಮ್ಯಾಲಕ್ಕೆ ಬಂದಿರೋದು.
ಹಾ. ಹ್ಮ್
ಹಾಗಾಗಿ ಏನು ತೊಂದರೆ ಇಲ್ಲ.
ಹ್ಮ್ ಹ್ಮ್ ಈ ದನಕರುಗಳನ್ನ ಪಾಲನೆ ಮಾಡ್ಲಿಕ್ಕೆ ಅದನ್ನು ಕೂಡ ಮನೆಗೊಬ್ಬೊಬ್ರು ಹೋಗ್ತೀವಿ ಅಂತ ಹೇಳಿ ಹೇಳಿದ್ರಿ.
ಹ್ಞೂ ಹೌದು,
ಎಷ್ಟು ವರ್ಷದಿಂದ ಈ ತರದ ರೂಢಿಯನ್ನ ಮಾಡ್ಕೊಂಡ್ ಬಂದಿದ್ರಿ?
ಇದು ತುಂಬ ವರ್ಷ ಆಯಿತು, ನಮ್ಮ ತಂದೆಯವ್ರ ಕಾಲದಿಂದಲೂ ಇದೆ, ಐವತ್ತು ಅರವತ್ತು ವರ್ಷದಿಂದಲೂ ಇದೆ.
ಹಾ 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 ಆಗ್ಲಿಂದಲೂ ಕೂಡ ಇದೇ ತರ ಇದೆ.
ಹ್ಞೂ ಇದೆ ಇದೆ.
ಹಾ, ಈಗ ಎಷ್ಟು ಮನೆಗಳ ಹಸುಗಳನ್ನ ಹೊಡ್ಕೊಂಡು ಹೋಗ್ತೀರಾ?
ಇವಾಗ ನಾವೊಂದು ಹನ್ನೆರಡು ಜನ ಮೆಂಬರ್ಸ್ ಇದ್ದೀವಿ ಅದಕ್ಕೆ.
ಹಾ.
ಅವ್ರ ಮನೆವೆಲ್ಲ ಎಷ್ಟು ದನ ಇದ್ದಾವೆ ಎಲ್ಲ ಪೂರ ಹೊಡ್ಕೊಂಡು ಹೋಗ್ತೀವಿ.
ಓಹೋ ಹ್ಮ್.
ಅಲ್ಲಿಗೆ ಐವತ್ತು ಅರವತ್ತು ದನ ಮಿನಿಮಮ್ ಆಗ್ತವೆ.
ಹಾ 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 ಹಾ.
ಡೈಲಿ ಒಬ್ಬೊಬ್ಬರು ಕಾಯ್ತೀವಿ.
ಅಂದ್ರೆ ನಿಮ್ಮೂರ್ನಲ್ಲಿ ಎಷ್ಟು ಮನೆಗಳಿದಾವೆ?
ಒಂದು ಎಂಬತ್ತು ಒಕ್ಲಿದೆ, ಆದರೂ ಅವರೆಲ್ಲ ಬೇರೆ ಬೇರೆ ಕಟ್ಕೋತಾರೆ, ಕಾಯ್ತಾರೆ.
ಹಾ ಹಾ. ಹ್ಮ್ ಹ್ಮ್. ನೀವು ಮಾತ್ರ ಕಾಡಿಗೆ ಹೊಡ್ಕೊಂಡು ಹೋಗೋದಾ?
ಫಾರೆಸ್ಟ್ ಇದೆ, ಒಂದು ಒಂದು ಸಾವಿರ ಎಕರೆ ಮೇಲಿದೆ ಫಾರೆಸ್ಟು, ಅದ್ರೊಳಗಡೆ ಬಿಟ್ಕೊಂಡು ಹೋಗ್ತೀವಿ.
ಹಾ ಹಾ. ಹ್ಮ್.
ಹ್ಞೂ
ಈಗ ಒಂದು ಐವತ್ತು ಅರವತ್ತು ದನಗಳನ್ನ ಒಬ್ಬರೇ ನಿರ್ವಹಣೆ ಮಾಡ್ಲಿಕ್ಕೆ ಕಷ್ಟ ಆಗೋದಿಲ್ವಾ?
ಏನಾಗಲ್ಲ, ಏನು ಬರ್ತವೆ.
ಹಾ.
ನಾವು ಅವ ಬಿಟ್ಟು ಬಂದರೂ ಅವು ಹಿಂದ್ಗಡೆ ಓಡಿ ಬರ್ತವೆ.
ಓಹೋ ಹೋ. ಹ್ಮ್.
ಹ್ಞೂ ಹಾಗೇನು ತೊಂದರೆ ಇಲ್ಲ.
ಹಂಗಾಗಿ ಸುಮ್ಮನೆ ಒಂದು ಕಾವಲಿರ್ಲಿ ಅಂತ ಅಂತ ಅನ್ಕೊಂಡು ಹೋಗೋದು.
ಅದು ಎಮ್ಮೆ ದನಗಳಿದ್ದಾವಲ್ಲ, ಅವು ಸಿಗಲ್ಲ.
ಹಾ ಹಾ
ಅವೇನಾದ್ರು ಹಿಂದೆ ಬಾಕಿ ಆದರೆ ಅವು ಅಲ್ಲೇ ಉಳಿತವೆ, ಅವನ್ನ ಸೇಫ್ಟಿಯಾಗಿ ಹೊಡ್ಕೋಗ್ತೀವಿ.
ಹಾ ಹಾ. ಹ್ಮ್ ಹ್ಮ್.
ಇನ್ನು ಹಸಿನ ದನ ತಪ್ಪಿಸ್ಕೊಂಡವೆಲ್ಲ ಹಿಂದ್ಗಡೆ ಬರ್ತವೆ. ನಾವು ದನ ಹೊರಗಡೆ ಹೊರಡಿಸಿದ ಕೂಡಲೇ ಅಮ್ಗರ್ಕೊಂಡು ಬರ್ತವೆ.
ಓಹೋ.
ಹ್ಞೂ
ಒಬ್ಬೊಬ್ಬರೇ ಹೋಗೋದ್ರಿಂದ ಏನು ಸಮಸ್ಯೆ ಆಗೋದಿಲ್ವಾ?
ಏನಿಲ್ಲ, ಅಕಸ್ಮಾತ್ ಆನೆ ಇದ್ದರೂ ಆ ಏರಿಯಾಗೆ ಹೋಗಲ್ಲ ಅಷ್ಟೇ, ಬೇರೆ ಕಡೆ ಹೋಗ್ತೀವಿ.
ಹಾ. ಹ್ಮ್ ಹ್ಮ್. ಹಾ ಹಾ ಹಾ.
ಹ್ಞೂ
ಆ ಥರದ್ದೇನು ತೊಂದರೆ ಆಗಿಲ್ಲ ಇವತ್ತವರೆಗೂ? ಹುಲಿ, ಆನೆ?
ಇಲ್ಲಿವರೆಗೆ ಏನಾಗಿಲ್ಲ ಏನಾಗಿಲ್ಲ ಏನಾಗಿಲ್ಲ.
ಹಾ ಹಾ. ಹ್ಮ್.
ಹ್ಞೂ
ಈಗ ಈ ತರದ್ದೊಂದು ಸಿಸ್ಟಮ್ ಇಲ್ಲ ಅಂತಿದ್ರೆ ಕಷ್ಟ ಆಗ್ತಿತ್ತ ನಿಮ್ಗೆ ದನ ಕರುಗಳು ಸಾಕೋದು?
ತುಂಬ ಕಷ್ಟನೇ, ಆಗಲ್ಲ.
ಹಾ.
ಯಾಕೆಂದರೆ ನಮ್ಮಲ್ಲಿ ಏನು ಕುರವು ಅದು ಇದು ಏನಿಲ್ಲ.
ಹ್ಮ್.
ಬೇಸಿಗೆಲೆನ ಕಾಯ್ಕೊಂಡ್ಬೋದು, ಮಳೇಲಿ ಕಷ್ಟ ಆಗೋದು. ಫಾರೆಸ್ಟ್ ಇರಲಾಗಿ ತುಂಬ ಒಳ್ಳೆಯದು ನಮಗೆ ಪ್ರತಿಯೊಬ್ಬರಿಗೂ, ನಮ್ಮ ಇಡೀ ಊರು, ನಮ್ಮ ಪಕ್ಕದ ಊರಾಗಲಿ ಪ್ರತಿಯೊಬ್ಬರ ಊರಿಗೂ ಫಾರೆಸ್ಟ್ ಇರಲಾಗಿ ಭಾರಿ ಅನುಕೂಲತೆ ಇದೆ.
ಹಾ ಹಾ. ಹ್ಮ್. ಹಾ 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 ಹಾ.
ಹ್ಞೂ
ಹಂಗಾಗಿ ಇದು ಒಂಥರ ಅನುಕೂಲ ಆಗಿದೆ.
ಹೌದು.
ಈಗ ನಿಮ್ಗೆ ಏನೋ ಹನ್ನೆರಡು ದಿವಸಕ್ಕೊಂದ್ಸರಿ ಬರುತ್ತಾ?
ಹ್ಞೂ ಹನ್ನೆರಡು ದಿವ್ಸಕ್ಕೊಂದ್ಸರಿ ಬರುತ್ತೆ
ಹಾ ಹಾ. ಈಗ ಎಷ್ಟು ಮನೆಯಲ್ಲಿ ಎಷ್ಟು ದನ ಇದ್ರೂ ಪರವಾಗಿಲ್ಲ, ಅಷ್ಟು ನೋಡ್ಕೊಂಡು ಹೋಗ್ಬೇಕು, ನೋಡ್ಕೊಂಡ್ ಬರ್ಬೇಕು.
ಅಷ್ಟೇ ಅಷ್ಟೇ. ಹ್ಞೂ ಹ್ಞೂ
ಹ್ಮ್ ಹ್ಮ್ ಹ್ಮ್. ಈಗ ದನಕರುಗಳು ಇರೋದ್ರಿಂದ ಏನೇನು ಅನುಕೂಲ ಅಂತೀರಾ?
ದನ ಕರೆದ್ರೆ ನಮಗೆ ವರ್ಷಿಡೀ ಹಾಲು, ಮೊಸರು, ಮಜ್ಜಿಗೆ, ಬೆಣ್ಣೆ ಪ್ರತಿಯೊಂದು ಸಿಗುತ್ತೆ.
ಹಾ.
ದನಿನ ಗೊಬ್ಬರ ಸಿಗುತ್ತೆ ಬೇಜಾನು.
ಹ್ಮ್.
ದನಿನ ಗೊಬ್ಬರ ಎಲ್ಲ ಪೂರ್ತಿ ತೋಟಕ್ಕೆ ಗದ್ದೆಗೆ ಹಾಕತ್ತೀವಿ.
ಹಾ.
ಇನ್ನು ಬಿ ಮಿಕ್ಕಿಂದ ಮಾರ್ಕೊಳ್ಳೋದ್ರ ಬೆಣ್ಣೆ ಎಲ್ಲ ಮಾರ್ಕತ್ತೀವಿ.
ಹ್ಮ್.
ಹಾಲೆಲ್ಲ ನಮಗೆ ಹಳ್ಳಿ ಅಲ್ಲ, ಹೊರಗಡೆ ಎಲ್ಲೂ ತಗೊಂಡು ಹೋಗಲ್ಲ.
ಹಾ. ಹ್ಮ್.
ಅಲ್ಲೇ ಪಕ್ಕದಾರ ಯಾರು ಕೇಳಿದ್ರೆ ಕೊಡ್ತೀವಿ ಅಷ್ಟೇ.
ಹಾ ಹಾ
ಹ್ಞೂ ಅರ್ಧ ಲೀಟ್ರ್ ಒಂದು ಲೀಟ್ರ್ ಇದ್ದರೆ ಕೊಡ್ತೀವಿ ಹಿಂಗೆ.
ಹಾ ಹಾ ಹಾ.
ಹ್ಞೂ
ಈ ಕೊಟ್ಟಿಗೆ ಗೊಬ್ಬರ ಇಂಥದ್ಕೂ ಎಲ್ಲ ಅನುಕೂಲ ಆಗುತ್ತಲ್ವಾ?
ಹೌದು ಹೌದು.
ಹಾ.
ಕೊಟ್ಟಿಗೆ ಗೊಬ್ಬರ ಎಲ್ಲ ಏನು ತೊಂದರೆ ಇಲ್ಲ, ಮನೆ ಬಾಗಿಲಲ್ಲೇ ಹಾಕತ್ತೀವಿ, ಅಲ್ಲೇ ಟ್ಯಾಕ್ಟ್ರಲ್ಲೆಲ್ಲ ಲಿಫ್ಟ್ ಮಾಡ್ಕೊತೀವಿ.
ಹ್ಮ್ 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 ಹ್ಮ್. ನಿಮ್ಗೆ ಎಷ್ಟು ಗೊಬ್ಬರ ಆಗುತ್ತೆ ಈ ತರ ಎಂಟು ದನಗಳು ಸಾಕೊಂಡಿರೋದ್ರಿಂದ?
ಒಂದು ಐದು ಟ್ಯಾಕ್ಟ್ರ್ ಅಂದಾಜು ಆಗುತ್ತೆ ವರ್ಷಕ್ಕೆ.
ಓಹೋ.
ಹ್ಞೂ
ಹ್ಮ್ ಹ್ಮ್ ಎಲ್ಲೆಲ್ಲಿ ಬಳಕೆ ಮಾಡ್ತೀರಾ ಅದನ್ನ?
ತೋಟ ಗದ್ದೆ ಎರಡೇ, ಗದ್ದೆಗೆ ಹಾಕ್ತೀವಿ, ಕಾಫಿ ತೋಟಕ್ಕೆ ಹಾಕ್ತೀವಿ.
ಹ್ಮ್ ಹಾ
ಮೆಣಸಿಗೆ ಬೇಕು ಅಂದರೆ ಹುಡಿ ಇದ್ದರೆ ಮೆಣಸಿಗೆ ಹಾಕ್ತೀವಿ.
ಹಾ ಹಾ ಈಗ ಕಾಫಿ ತೋಟಕ್ಕೆ ಯಾವ ಟೈಮಲ್ಲಿ ಹಾಕ್ತೀರಾ ಗೊಬ್ಬರನ?
ಇವಾಗ ಹಾಕಾಯ್ತು, ಇವಾಗ ಹಾಕಿ ಈಗ ಮಳೆ ಹಿಡಿಯೋದ್ರೊಳಗೆ ಹಾಕ್ಬಿಡ್ತೀವಿ, ನೀರು ಹೊಡಿತೀವಿ, ಹಂಗಾಗಿ ಹಾಕ್ತೀವಿ.
ಹ್ಮ್ ಹಾ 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 ಮೇ ತಿಂಗಳಲ್ಲಿ ಹಾಕದೆ ಹೆಚ್ಚು ಸೂಕ್ತ ಅಂತೀರಾ?
ಹ್ಞೂ ಹ್ಞೂ ಹಾಂ ಹೌದು.
ಹಾ
ಇವಾಗ ಇನ್ನು ಮಳೆ ಸ್ಟಾರ್ಟ್ ಆದರೆ ಅದು ನೀಟಾಗಿ ಎಳೀತದೆ ಭೂಮಿಗೆ.
ಹ್ಮ್ ಹ್ಮ್ ಹಾ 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 ವರ್ಷ ವರ್ಷ ಮೇ ತಿಂಗಳಲ್ಲಿ ಹಾಕ್ಬಿಡ್ತೀರಿ.
ಹ್ಞೂ ಹ್ಞೂ ಹೌದೌದು.
ಹಾ, ಗದ್ದೆಗೂ ಬಳಕೆ ಮಾಡ್ಕೊತೀರಾ ಗೊಬ್ಬರನ?
ಗದ್ದೆಗೆ ಇವಾಗಲೇ ಚೆಲ್ಲಿ ನಾವು ಇದು ಮಾಡಿದ್ವಿ, ಹಸಿರೆಳೆ ಗೊಬ್ಬರ ಹಾಕಿದ್ವಿ, ಅದು ಬೋಗಾಳ್ಕೊಂಡು ಒಳ್ಳೆ ಚೆನ್ನಾಗಿ ಬರುತ್ತೆ ಅದುವೇ.
ಹಾ ಹ್ಮ್ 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 ಹಾ ಹ್ಮ್ ಈಗ ನಿಮಗೆ ಭಾರಿ ಕಡಿಮೆ ಜಮೀನಿರೋ ಅಂಥದ್ದು ಪರಮೇಶ್ ಅವರೇ.
ಹ್ಞೂ ಹೌದು.
ಎರಡು ಎಕರೆ ತೋಟ ಇದೆ ಅಂತ ಹೇಳಿದ್ರಿ, ಎರಡು ಎಕರೆ ಗದ್ದೆ ಇದೆ ಅಂತ ಹೇಳಿದ್ರಿ. ಇಷ್ಟು ಸಾಕ ಒಬ್ಬ ಬದುಕು ಕಟ್ಕೊಳ್ಳಿಕ್ಕೆ?
ನಮಗೆ ಇದು ಜಾಸ್ತಿನೇ ಆಗುತ್ತೆ ಅಂತ ಅನಿಸುತ್ತೆ.
ಹಾ
ನಮಗೆ ನಮ್ಮ ದುಡಿಮೆಗೆ ನಮಗೆ ಬೇಕಷ್ಟು ಅನುಕೂಲ ಆಗಿದೆ, ಸಾಕು
ಹಾ ಹಾ ಸಾಕಾಗತ್ತಷ್ಟು.
ಸಾಕು
ಹಾ, ಅಷ್ಟರಲ್ಲೇ ಒಳ್ಳೆ ಬದುಕು ಕಟ್ಕೋಬಹುದು.
ಸಾಕು.
ಹಾ
ಎರಡು ಮಕ್ಕಳಿದ್ದಾರೆ, ಹೆಂಡತಿ, ನಾವು ನಾಲ್ಕು ಜನ ಇದ್ದೀವಿ.
ಹಾ ಹಾ
ನಮಗೆ ಕರೆಕ್ಟಾಗಿ ಖರ್ಚು ಮಾಡಲಿಕ್ಕೆ, ಕೆಲಸ ಮಾಡಲಿಕ್ಕೆ ಪ್ರತಿಯೊಂದು ಅನುಕೂಲ ಆಗಿದೆ,
ಅನುಕೂಲ ಆಗುತ್ತೆ. ಹಾ ಹಾ ಕೃಷಿ ಒಳ್ಳೇದು ಅಂತೀರಿ ಹೆಂಗಿದ್ರೆ?
ಎಲ್ಲದರಲ್ಲೂ ಲಾಭ ಇದೆ, ಏನು ತೊಂದರೆ ಇಲ್ಲ.
ಹಾ ಹ್ಮ್ ಲಾಭ ಮಾಡ್ಕೋಬಹುದು.
ಹ್ಞೂ ಮಾಡ್ಕೋಬೋದು. ಹೌದು,
ಹ್ಮ್ ತುಂಬಾ ಜನ ಕಷ್ಟ ಅಂತಾರೆ ಕೃಷಿ ಅಂತ ಅಂದ್ರೆ, ಅಯ್ಯೋ ಅಂತಾರೆ.
ಕಷ್ಟ ಇದೆ, ಕಷ್ಟ ಇದೆ ಅಂದರೆ ನಾವು ಕಷ್ಟಪಟ್ಟರೆ ಮಾತ್ರ ಕಷ್ಟ ಏನಿಲ್ಲ.
ಹಾ
ಫ್ರೀಯಾಗಿ ಬರಬೇಕು ಅಂದ್ರೆ ಅದು ಕಷ್ಟನೇ.
<laughs> ಹಾ
ಏನು ಹೇಳಿ, ಫ್ರೀಯಾಗಿ ನಮಗೆ ಹಣ ಸಿಗಬೇಕು, ಫ್ರೀಯಾಗಿ ನಮ್ಮನೆ ಬಾಗಿಲಿಗೆ ಬರಬೇಕು ಅಂದ್ರೆ ಅದು ಕಷ್ಟನೇ.
ಹ್ಮ್ ಹ್ಮ್ ಸುಲಭವಾಗಿ ಯಾವುದು ಬರೋದಿಲ್ಲ ಅಂತೀರಿ.
ಕಷ್ಟಪಡೋರ್ಗೆ ಏನು ಕಷ್ಟ ಇಲ್ಲ, ಯಾವುದು ಬರಲ್ಲ. ಯಾವ್ದು ಬರುತ್ತೆ?
ಹ್ಮ್ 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 ಹ್ಮ್
ಯಾವುದು ಬರಲ್ಲ. ಕಷ್ಟಪಡುವಾಗ ಮನುಷ್ಯ ಚೆನ್ನಾಗಿರ್ತಾನೆ.
ಚೆನ್ನಾಗಿರ್ತಾನೆ. ಹ್ಮ್ ಹ್ಮ್ ಕೃಷಿನಲ್ಲಿ ಇನ್ನು ಮುಂದಿನ ದಿವಸಗಳಲ್ಲಿ ಇನ್ನೂ ಏನೇನು ಮಾಡಬೇಕು ಅಂತ ಆಸಕ್ತಿ ಇದೆ ನಿಮ್ಗೆ?
ನಮಗೆ ಇವಾಗ ಬೇರೆ ಏನೂ ಇಲ್ಲ. ನಮಗೆ ಈಗ ಏನು ತೋಟ ಇದೆ, ಆ ತೋಟ ಇಂಪ್ರೂವ್ಮೆಂಟ್ ಆದರೆ ಸಾಕು.
ಹ್ಮ್ ಹ್ಮ್
ಇಂಪ್ರೂವ್ಮೆಂಟಲ್ಲಿದೆ, ಅದೇ ಸಾಕು, ಮೇಂಟೈನ್ ಮಾಡ್ಕೊಂಡು ಹೋದರೆ.
ಹ್ಮ್ ಹ್ಮ್ ಹ್ಮ್
ಗದ್ದೆನೂ ಅಷ್ಟೇ, ಮೇಂಟೈನ್ ಮಾಡ್ಕೊಂಡು ಹೋದ್ರೆ ಸಾಕು. ಮಕ್ಕಳು ಎಜುಕೇಷನ್ ಮಾಡ್ತಾಯಿದ್ದಾವೆ, ಅವು ಎಜುಕೇಷನನ್ನು ಕ್ಲೋಸ್ ಆದ್ರೆ ಸಾಕು, ಇನ್ನೇನು.
ಹ್ಮ್ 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 ಸಾಕಾಗುತ್ತೆ ಅಷ್ಟು.
ಹ್ಞೂ ಸಾಕು.
ಹ್ಮ್ ಪರಮೇಶ್ ಅವರೇ, ನಿಮ್ಮ ಅನುಭವಗಳು ಇನ್ನೂ ನಮ್ಮ ಕೇಳುಗರು ಬೇಕು ಅಂತ ಹೇಳಿದ್ರೆ ಹೇಗೆ ನಿಮ್ಮನ್ನು ಸಂಪರ್ಕ ಮಾಡೋ ಅಂಥದ್ದು?
ಸಂಪರ್ಕ ನೀವು ಫೋನು ನಂಬರ್ ಕೊಟ್ಟಿದ್ದೀನಿ,
ಹಾಂ, ನಿಮ್ಮ ಫೋನ್ ನಂಬರ್ ಹೇಳಿ ಇನ್ನೊಂದ್ಸರಿ.
nine four eight two zero six three five zero seven, nine four eight two zero six three five zero seven.
ಇನ್ನೊಮ್ಮೆ ಹೇಳಿ. ಒಳ್ಳೆಯದು ಪರಮೇಶ್ ಅವರೇ, ಇದುವರೆಗೆ ನಿಮ್ಮ ಕೃಷಿ ಬದುಕಿನ ಅನುಭವಗಳನ್ನು ನಮ್ಮ ಕೇಳುಗರೊಂದಿಗೆ ಬಹಳ ವಿವರವಾಗಿ ತಾವು ಹಂಚಿಕೊಂಡ್ರಿ. ಧನ್ಯವಾದಗಳು. ನಮಸ್ಕಾರ.
ನಮಸ್ಕಾರ.
ಇದುವರೆಗೆ ಮುಯ್ಯಾಳು ಪದ್ಧತಿಯಲ್ಲಿನ ಕೃಷಿ ಅನುಭವಗಳ ಕುರಿತಂತೆ ಸಕಲೇಶಪುರ ತಾಲೂಕು ಚಿಕ್ಕಂದೂರು ಗ್ರಾಮದ ಕೃಷಿಕ ಸಿಎಂ ಪರಮೇಶ್ ಅವರೊಂದಿಗಿನ ಸಂದರ್ಶನ ಕೇಳಿದಿರಿ. ಇವರನ್ನ ಸಂದರ್ಶಿಸಿದವರು ಅರಕಲಗೂಡು ವಿ ಮಧುಸೂದನ್. ಈ ಕಾರ್ಯಕ್ರಮವನ್ನ ನಿಮಗಾಗಿ ಪ್ರಾಯೋಜಿಸಿದವರು ಭಾರತ ಸರ್ಕಾರದ ಕೃಷಿ ಹಾಗೂ ರೈತ ಕಲ್ಯಾಣ ಮಂತ್ರಾಲಯ.